ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ವಿಶೇಷ ಕಾರ್ಯಕ್ರಮ ಕುಂಭರಾಶಿಗೆ ಸಂಬಂಧಿಸಿ ಶಿಕ್ಷಣ, ವೃತ್ತಿ, ಉದ್ಯೋಗ, ವ್ಯಾಪಾರಕ್ಕೆ ಯಾವ ಅನುಕೂಲವಾಗುವಂಥ ವಿಚಾರಗಳ ವಿಶ್ಲೇಷಣೆಯನ್ನು ಮಾಡೋಣ. ಕುಂಭರಾಶಿಗೆ ಅಲ್ಲಿ ಮೂರು ನಕ್ಷತ್ರಗಳ ಒಂದು ಸಂಯೋಜನೆ ಇರುತ್ತೆ. ಧನಿಷ್ಠ ನಕ್ಷತ್ರದ ಎರಡು ಪಾದ, ಶತಭಿಷ ನಕ್ಷತ್ರದ ನಾಲ್ಕು ಪಾದ, ಪೂರ್ವಭಾದ್ರ ನಕ್ಷತ್ರದ ಮೂರು ಪಾದ. ಧನಿಷ್ಠ, ಶತಭಿಷ, ಪೂರ್ವಭಾದ್ರ ಮೂರು ನಕ್ಷತ್ರಗಳ ಒಂಬತ್ತು ಪಾದಗಳು ಒಟ್ಟಿಗೆ ಅಲ್ಲಿ ಕುಂಭರಾಶಿಯನ್ನು ನಿರ್ಮಾಣ ಮಾಡಿದೆ. ಧನಿಷ್ಠದ ಎರಡು, ಶತಭಿಷದ ನಾಲ್ಕು, ಪೂರ್ವಭಾದ್ರದ ಮೂರು. ಹಾಗಾಗಿ ಅಲ್ಲಿ ಧನಿಷ್ಠ ನಕ್ಷತ್ರವು ಮಂಗಳನ ಒಂದು ದಶಾ ನಕ್ಷತ್ರ ಆಗಿರುತ್ತೆ, ಶತಭಿಷ ನಕ್ಷತ್ರವು ರಾಹುವಿನ ದಶಾ ನಕ್ಷತ್ರ ಆಗಿರುತ್ತೆ, ಪೂರ್ವಭಾದ್ರ ನಕ್ಷತ್ರವು ಗುರುವಿನ ದಶಾ ನಕ್ಷತ್ರ ಆಗಿರುತ್ತೆ. ಹಾಗಾಗಿ ಮಂಗಳ, ರಾಹು ಮತ್ತು ಗುರು ಈ ಒಂದು ಸಂಯೋಜನೆ ಜೊತೆಗೆ ನಿಮ್ಮ ರಾಶಿ ಅಧಿಪತಿ ಶನಿಯಾಗಿರ್ತಾನೆ. ಹಾಗಾಗಿ ಶನಿಯ ಒಂದು ಆಧಿಪತ್ಯ ಜೊತೆಗೆ ಕುಜ, ರಾಹು ಮತ್ತು ಗುರುಗಳ ಒಂದು ಸಹ ಆಧಿಪತ್ಯ ನಡೆಯುತ್ತೆ. ಅಂದರೆ ಮುಖ್ಯವಾದ ಮಂತ್ರಿ ಅಲ್ಲಿ ಶನಿ ಮಹಾರಾಜರಾಗಿದ್ದರೆ ಅಲ್ಲಿ ಉಪಮಂತ್ರಿಗಳು ಮಂಗಳ, ರಾಹು ಮತ್ತು ಗುರು ಎಂಬ ಒಂದು ಸಂಜ್ಞೆ ಬರುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ಯಾವೆಲ್ಲ ಕ್ಷೇತ್ರಗಳಲ್ಲಿ ಹೆಚ್ಚು ಯಶಸ್ಸು ಬರುತ್ತೆ, ಯಾವ ಶಿಕ್ಷಣವನ್ನು ಮಾಡಬೇಕು, ಯಾವ ಕೋರ್ಸಿಗೆ ಹೋಗಬೇಕು, ಯಾವುದ್ರಲ್ಲಿ ನಮಗೆ ಸಕ್ಸಸ್ ರೇಟ್ ಇರುತ್ತೆ, ಯಾವುದನ್ನು ಮಾಡಿದ್ರೆ ನಮಗೆ ಜಾಬ್ ಸಿಗ್ಬೋದು ಅನ್ನೋ ಜಿಜ್ಞಾಸೆ ಪ್ರತಿಯೊಂದು ರಾಶಿಯವರಿಗೆ ಇದ್ದೇ ಇರುತ್ತೆ. ಇದು ರಾಶಿಗೂ ಅನುಗುಣ ಆಗುತ್ತೆ, ಜೊತೆಗೆ ಲಗ್ನಕ್ಕೂ ಅನುಗುಣ ಆಗುತ್ತೆ. ರಾಶಿ ಅಂದರೆ ನೀವು ಹುಟ್ಟಿದ ಒಂದು ಸಮಯದಲ್ಲಿ ಚಂದ್ರನ ಇರುವಂಥ ಒಂದು ರಾಶಿನೇ ನಿಮ್ಮ ಜನ್ಮ ರಾಶಿ ಆಗಿರುತ್ತೆ. ಯಾವ ರಾಶಿಯಲ್ಲಿ ಚಂದ್ರ ಇರ್ತಾರೆ ನಿಮ್ಮ ಜನ್ಮ ರಾಶಿ. ಇನ್ನು ಲಗ್ನ ಅಂದರೆ ಕೆಲವರಿಗೆ ಜಿಜ್ಞಾಸೆ ಇರುತ್ತೆ, ನಾವು ರಾಶಿ ಮೇಲೆ ನೋಡಬೇಕಾ ಲಗ್ನದ ಮೇಲೆ ನೋಡಬೇಕಾ? ನೀವು ರಾಶಿಯಾಗಿ ಆಯ್ಕೆ ಮಾಡಿಕೊಂಡ್ರು ಇದನ್ನು ನೋಡ್ಬೋದು, ಅಥವಾ ಕುಂಭ ಲಗ್ನ ಆಗಿದ್ರೂ ಅವರಿಗೂ ಈ ವೃತ್ತಿ ಆಗಿರುತ್ತೆ, ಕುಂಭ ರಾಶಿಯವರಿಗೂ ಈ ವೃತ್ತಿ ಆಗುತ್ತೆ, ಕುಂಭ ಲಗ್ನದವರಿಗೂ ವೃತ್ತಿ ಆಗುತ್ತೆ. ನಿಮ್ಮ ಜನ್ಮದ ಸಮಯವನ್ನೇ ಅಲ್ಲಿ ಲಗ್ನ ಎಂದು ಪರಿಗಣಿಸಲ್ಪಡ್ತದೆ. ಒಂದು ದಿವಸಕ್ಕೆ ಹನ್ನೆರಡು ಲಗ್ನ ಇರುತ್ತೆ. ಅಂದರೆ ಮೇಷದಿಂದ ಮೀನದವರೆಗೂ ಹನ್ನೆರಡು ಲಗ್ನಗಳು, ಎರಡು ಗಂಟೆಗೆ ಮೇಲೆ ಈ ಲಗ್ನಗಳು ಬದಲಾಗ್ತಾ ಇರ್ತವೆ. ನೀವು ಹುಟ್ಟಿದಾಗ ಯಾವ ಲಗ್ನ ಇತ್ತು ಅಂದರೆ ಉದಾಹರಣೆಗೆ ಮೇಷ ಮಾಸದಲ್ಲಿ ಉದಯ ಕಾಲದಲ್ಲಿ ಮೇಷ ಲಗ್ನ ಇರುತ್ತೆ, ಮಕರ ಮಾಸದಲ್ಲಿ ಉದಯ ಅಂದರೆ ಸೂರ್ಯ ಉದಯಿಸುವಾಗ ಮಕರ ಲಗ್ನ ಇರುತ್ತೆ, ಆ ಬಳಿಕ ಅದು ಮಕರ ಆದಮೇಲೆ ಕುಂಭ ಲಗ್ನ, ಈ ಥರ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಲಗ್ನಕ್ಕೆ ಅನುಸಾರವಾಗಿ ನೋಡ್ಬೋದು, ನಿಮ್ಮ ರಾಶಿಗೆ ಅನುಗುಣವಾಗಿ ನೋಡ್ಬೋದಾಗಿದೆ. ಇನ್ನು ನಿಮ್ಮ ವಿಶೇಷವಾಗಿ ಶಿಕ್ಷಣದ ವಿಚಾರವನ್ನು ಗಮನಿಸೋಣ. ಮೊದಲನೇದಾಗಿ ಈ ಕುಂಭರಾಶಿಯವರು ಯಾವ ಶಿಕ್ಷಣ ಎಲ್ಲ ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಸಕ್ಸಸ್ ಆಗುತ್ತೆ. ನಮ್ಮ ಆದಿಕಾಲದಿಂದ ಬಂದಂಥ ಹಳೆಯ ಪದ್ಧತಿಯಲ್ಲಿ B A, B com, B S C ಅನ್ನೋದು ಮೂರು ಒಂದು ಸ್ಟ್ರೀಮ್ಗಳು ಇದ್ದವು. ಆ ಮೂರು ಸ್ಟ್ರೀಮ್ಗಳಲ್ಲಿ ನಿಮಗೆ ಬಿ ಎನೂ ಆಗುತ್ತೆ, ಬಿ ಕಾಮ್ ಆಗುತ್ತೆ, ಬಿ ಎಸ್ ಸಿನೂ ಆಗುತ್ತೆ. ಆ ಯಾರಿಗೆ ಆ ಹಳೆಯ ಒಂದು ಪದ್ಧತಿಯ ಶಿಕ್ಷಣದ ಆಸೆ ಇದೆ, ಆಯ್ಕೆ ಮಾಡ್ಕೊಳ್ತಾ ಇರುತ್ತೆ, ಬೇರೆ ಅವರಿಗೆ ಆಪ್ಷನ್ ಇಲ್ಲ, ಅದಕ್ಕೆ ಹೋಗಬೇಕಾಗತ್ತೆ. ಅಂದರೆ ನೀವು ಬಿ ಎನೂ ಮಾಡ್ಬೋದು, ಬಿ ಕಾಮ್ ಮಾಡ್ಬೋದು. ಬಿ ಎ ಅಂದರೆ ವಿಶೇಷವಾಗಿ ಅಲ್ಲಿ ನಿಮಗೆ ಪೂರ್ವಭದ್ರ ನಕ್ಷತ್ರದ ಜೊತೆ ಗುರು ಇದ್ದಾನೆ, ಗುರುವಿನ ಒಂದು ಆಧಿಪತ್ಯ ಇರುತ್ತೆ. ಬಿ ಕಾಮ್ ಅಂದರೆ ಕಾಮರ್ಸು, ಕಾಮರ್ಸ್ಗೆ ಸಂಬಂಧಪಟ್ಟು ನಿಮಗೆ ವಿಶೇಷವಾಗಿ ರಾಹುವಿನ ಸಪೋರ್ಟ್ ಬರುತ್ತೆ, ಶತಭಿಷ ನಕ್ಷತ್ರವರೆಗೆ ರಾಹುವಿನ ಸಪೋರ್ಟ್ ಬರುತ್ತೆ. ಇನ್ನು ಬಿ ಎಸ್ ಸಿ ಅಂದರೆ ವಿಜ್ಞಾನ, ವಿಜ್ಞಾನದಲ್ಲಿ ನಿಮಗೆ ವಿಶೇಷವಾಗಿ ಮಂಗಳನ ಒಂದು ಅಧಿ ಅಧಿಪತಿ ಇದೆ, ಅಲ್ಲಿ ರಾಹುವಿನ ಅಧಿಪತಿ ಇದೆ, ಗುರುವಿನ ಅಧಿಪತಿ. ಹಾಗೆ ಗುರು ನಿಮಗೆ ಇರೋದರಿಂದ, ರಾಹು ಇರೋದ್ರಿಂದ, ಮಂಗಳ ಇರೋದ್ರಿಂದ ನೀವು ವಿಶೇಷವಾಗಿ ಆ ಸೈನ್ಸ್ ಅಥವಾ ಈ ವಿಜ್ಞಾನ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೋದು. ಬಿ ಎಸ್ ಸಿನೋ ಎಮ್ ಎಸ್ ಸಿನೋ ಯಾವುದನ್ನು ಮಾಡ್ಕೊಳ್ಬೋದು. ಇನ್ನು ಈಗಿನ ಒಂದು ಆಧುನಿಕ ಶಿಕ್ಷಣಕ್ಕೆ ಬರೋಣ. ಆಧುನಿಕ ಶಿಕ್ಷಣದಲ್ಲಿ ವಿಶೇಷವಾಗಿ ಎಂಜಿನಿಯರಿಂಗ್, ಮೆಡಿಕಲ್ಲು ಇವೆಲ್ಲ ತುಂಬ ಒಂದು ಹೈಲೈಟ್ ಆಗಿರುವಂಥ ಎರಡು ಕ್ಷೇತ್ರಗಳು ಅಥವಾ ಹೆಚ್ಚಿನ ಜನರು ಇದನ್ನು ಆಯ್ಕೆ ಮಾಡಿಕೊಳ್ಳುವಂಥ ಕ್ಷೇತ್ರ. ಉದಾಹರಣೆಗೆ ಈಗ ಇಂಜಿನಿಯರಿಂಗ್ ವಿಚಾರ ತೆಗೆದುಕೊಳ್ಳೋಣ. ಇಂಜಿನಿಯರಿಂಗ್ ವಿಚಾರ ಕುಂಭರಾಶಿಯವರಿಗೆ ಉತ್ತಮವಾಗಿ ಆಯ್ಕೆಯಾಗಿ ಬರುತ್ತೆ, ಭಾಳಷ್ಟು ಉತ್ತಮ. ಯಾಕಂದರೆ ನಿಮ್ಮ ರಾಶಿಯಾಧಿಪತಿ ಶನಿ, ಶನಿಯು ಹೆಚ್ಚಿನ ಎಲ್ಲ ಇಂಜಿನಿಯರಿಂಗ್ಗಳ ಮೇಲೆ ಆತನ ಹಿಡಿತಿರುತ್ತೆ. ಇನ್ನು ನಮಗೆ ಮೂರು ನಕ್ಷತ್ರಗಳಲ್ಲಿ ಅಲ್ಲಿ ಧನಿಷ್ಠ ನಕ್ಷತ್ರವು ಮಂಗಳ ನಕ್ಷತ್ರ, ಆತನು ಇಂಜಿನಿಯರಿಂಗ್ ಮೇಲೆ ಹಿಡಿತವನ್ನು ಸೂಚಿಸ್ತಾನೆ. ಇನ್ನು ಶತಭಿಷ ನಕ್ಷತ್ರ ಅದು ರಾಹುವಿನ ವ್ಯಾಪ್ತಿಯಲ್ಲಿ ಬರುತ್ತೆ. ಹಾಗಾಗಿ ನಿಮಗೆ ಆಧುನಿಕವಾದ ತಂತ್ರಜ್ಞಾನ, ಕಂಪ್ಯೂಟರು, ಎಲೆಕ್ಟ್ರಾನಿಕ್ಕು ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ರೋಬೋಟಿಕ್ಕು ಅಥವಾ ಇನ್ನೇನೋ ಈಗ ಹೊಸದೆಲ್ಲ ಬರುತ್ತೆ, ಅವೆಲ್ಲ ನಿಮಗೆ ರಾಹುವಿನ ಒಂದು ಪ್ರಭಾವದಿಂದ ನಿಮಗೆ ಆಯ್ಕೆಯಲ್ಲಿ ಬರುತ್ತೆ. ಹಾಗಾಗಿ ಇಂಜಿನಿಯರಿಂಗ್ನಲ್ಲಿ ಯಾವುದೇ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದು, ಮೆಕ್ಯಾನಿಕಲ್ ಆಗ್ಬೋದು, ಆಟೋಮೊಬೈಲ್ ಆಗ್ಬೋದು, ಅಥವಾ ಏರೋನಾಟಿಕ್ಸ್ ಆಗ್ಬೋದು, ಕಂಪ್ಯೂಟರು ಅಥವಾ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇರ್ಬೋದು, ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು. ಈ ರೀತಿ ಯಾವುದೇ ರೀತಿಯ ಇಂಜಿನಿಯರಿಂಗನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದು. ಹಾಗಾಗಿ ಇಂಜಿನಿಯರಿಂಗ್ ಕ್ಷೇತ್ರವು ನಿಮಗೆ ಆಯ್ಕೆಯಲ್ಲಿ ಈಗಿನ ಒಂದು ಶಿಕ್ಷಣ ಪದ್ಧತಿಯಲ್ಲಿ ಒಂದು ಹೆಚ್ಚಿನ ಒಲವು ಇರುವಂಥ ಕುಂಭರಾಶಿಯವರಿಗೆ ಯಾವುದೇ ಇಂಜಿನಿಯರಿಂಗು ಸೇರಿಕೊಳ್ಬೋದು. ಇಂಜಿನಿಯರಿಂಗ್ ಬಹಳ ಉತ್ತಮವಾದ ಆಯ್ಕೆಯಾಗಿರುತ್ತೆ. ಇನ್ನು ಮೆಡಿಕಲ್ ವಿಚಾರ ಗಮನಿಸೋಣ. ಮೆಡಿಕಲ್ ವಿಚಾರದಲ್ಲಿ ಗಮನಿಸಿದಾಗ ನಿಮಗೆ ಗುರುವಿನ ಅನುಗ್ರಹ ಇದೆ, ಜೊತೆಗೆ ಅಲ್ಲಿ ಮಂಗಳನ ಅನುಗ್ರಹ ಇರುವ ಕಾರಣ, ರಾಹುವಿನ ಬೆಂಬಲ ಇರುವ ಕಾರಣ ನೀವು ಮೆಡಿಕಲನ್ನು ಖಂಡಿತ ಓದ್ಬೋದು. ಮೆಡಿಕಲ್ನ ಆಯ್ಕೆ ನಿಮಗೆ ಆಗುತ್ತೆ. ಮೆಡಿಕಲ್ ಶಿಕ್ಷಣ ಓದೋದು, ಡಾಕ್ಟರ್ ಆಗೋದು, ದೊಡ್ಡ ಸರ್ಜನ್ ಆಗುವಂಥದ್ದು, ಜೊತೆಗೆ ಈ ಒಂದು ಆರ್ಥೋಪಿಡಿಷನು ಅಥವಾ ಹೊಟ್ಟೆಗಳ ಸರ್ಜರಿ ಮಾಡುವಂಥ ಸರ್ಜನ್ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಈ ಕ್ಯಾನ್ಸರ್ ಮುಂತಾದ ಚಿಕಿತ್ಸೆಗಳು ಕೊಡುವಂಥ ರೇಡಿಯೇಷನ್ ಥೆರಪಿ ಅಂತ ಹೇಳ್ತೀವಿ, ಅಂಥ ರೇಡಿಯೇಷನ್ಗೆ ಸಂಬಂಧಪಟ್ಟ ಡಾಕ್ಟರ್ಗಳು ಆಗುವಂಥದ್ದು, ಅಥವಾ ಕಿಮೋಥೆರಪಿ ಅಂತ ಹೇಳ್ತೀವಿ, ಆ ಕಿಮೋಥೆರಪಿ ಅಂತ ಕೊಡುವಂಥ ಸ್ಪೆಷಲಿಸ್ಟ್ಗಳು ಆಗುವಂಥದ್ದು. ಈ ರೀತಿ ಹಲವಾರು ಕ್ಷೇತ್ರದಲ್ಲಿ ನಿಮಗೆ ಆಯ್ಕೆ ಇದೆ. ರಾಹು ನಿಮಗೆ ಪೂರಕವಾಗಿರೋದ್ರಿಂದ ಆಧುನಿಕ ವೈದ್ಯಕೀಯ ಮತ್ತು ವೈದ್ಯಕೀಯ ಸಂಶೋಧನೆ, ಮೆಡಿಕಲ್ ರಿಸರ್ಚ್ ಇದನ್ನು ಮಾಡುವಂಥ ಸಾಧ್ಯತೆ ನಿಮಗೆ ಬಹಳ ಚೆನ್ನಾಗಿರುತ್ತೆ. ಅಲ್ಲದೆ ಈಗಿನ ಒಂದು ಹೆಚ್ಚಿನ ಒಂದು ಆಕರ್ಷಣೆ ಕ್ಷೇತ್ರ ಸಾಫ್ಟ್ವೇರ್ ಕ್ಷೇತ್ರ. ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಸಹ ನಿಮಗೆ ಅಲ್ಲಿ ರಾಹುವಿನ ವಿಶೇಷದ ಬೆಂಬಲ ಇರುವ ಕಾರಣ ನಿಮಗೆ ಹೆಚ್ಚಿನ ಒಂದು ಆಯ್ಕೆ ಬರುತ್ತೆ. ಇನ್ನು ಮೆಡಿಕಲ್ ಕ್ಷೇತ್ರ ಜೊತೆಗೆ ಈ pharmacy, B pharma, D pharma, ಔಷಧ ಕ್ಷೇತ್ರ, ಔಷಧ ತಯಾರು ಮಾಡುವಂಥ ವಿದ್ಯೆಗಳು ಇವೆಲ್ಲ ನಿಮಗೆ ಆಯ್ಕೆಯಾಗಿ ಬರುತ್ತೆ. ಅಥವಾ ಈ M B B S medical ಅಲ್ಲದೆ Ayurvedic, B A M S, B H M S, ಹೋಮಿಯೋಪತಿನೋ ಅಥವಾ ಯೋಗ ಮತ್ತು ನ್ಯಾಚುರೋಪತಿ ಇತ್ಯಾದಿ ಅಂಥ ಒಂದು ಆಲ್ಟರ್ನೇಟ್ ಮೆಡಿಸಿನ್ ಸಿಸ್ಟಮ್ಸ್ ನಿಮಗೆ ಹೆಚ್ಚಿನ ಒಂದು ಆಯ್ಕೆಯಲ್ಲಿ ಬರುತ್ತೆ, ಅದನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯದಲ್ಲಿ ಯಾವುದೇ ಕೋರ್ಸ್ ಇರ್ಬೋದು, ಯಾವುದೇ ಒಂದು ಶಿಕ್ಷಣ ನೀವು ಮಾಡ್ಬೋದು. ಉದಾಹರಣೆಗೆ ಕೆಲವರಿಗೆ ಡಾಕ್ಟ್ರ್ ಆಗಲಿಕ್ಕೆ ಆಗಿಲ್ಲ, ಅವರಿಗೆ ಕೆಲವೊಂದು ಈ ನರ್ಸಿಂಗಿಗೆ ಸೇರಿಕೊಳ್ಳುವಂಥ ಅವಕಾಶ ಇರುತ್ತೆ. ನರ್ಸಿಂಗ್ ಸೇರಿಕೊಳ್ಳುವಂಥ ನರ್ಸಿಂಗ್ ನರ್ಸಿಂಗ್ ಆಗ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಅಂತ ಬರುತ್ತೆ, ಲ್ಯಾಬ್ ಟೆಕ್ನಿಷಿಯನ್ ಆಗ್ಬೋದು, ಅಥವಾ O T technician, operation theatre technician ಅದನ್ನು ಆಗ್ಬೋದು, ಮೆಡಿಕಲ್ ರೆಕಾರ್ಡ್ ಟೆಕ್ನಿಷಿಯನ್ ಅಂತ ಬರುತ್ತೆ. ಈ ರೀತಿ ಅದರಲ್ಲಿ ನಿಮ್ಮ ನಿಮ್ಮ ಒಂದು ಅರ್ಹತೆ, ಯೋಗ್ಯತೆ ಮತ್ತು ನಿಮಗೆ ಅವು ಶಿಕ್ಷಣ ಮಾಡುವಂಥ ಒಂದು ಹಣಕಾಸಿನ ವ್ಯವಸ್ಥೆ ಇದೆಲ್ಲ ಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಇಲ್ಲಿ ಮೆಡಿಕಲ್ ಓದಲಿಕ್ಕೆ ಕಷ್ಟ ಆಗುತ್ತೆ. ಅಂಥವರಿಗೆ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳಿರ್ತವೆ, ಅದರಲ್ಲಿ ನೀವು ನಿಮ್ಮ ಒಂದು ಶಿಕ್ಷಣವನ್ನು ನೀವು ಮುಂದುವರಿಸಬಹುದಾಗಿದೆ. ಅಂಥ ಕ್ಷೇತ್ರದಲ್ಲಿ ನಿಮಗೆ ಆಯ್ಕೆ ಬರುತ್ತೆ. ಅದಲ್ಲದೆ ಈ ಪಬ್ಲಿಕ್ ಸರ್ವಿಸ್ ಅಂತ ಹೇಳ್ತೇವೆ. ಪಬ್ಲಿಕ್ ಸರ್ವಿಸಲ್ಲಿ ನಿಮಗೆ ವಿಶೇಷವಾಗಿ I A S, I P S, K S ಅಂತೆಲ್ಲ ಬರುತ್ತೆ. ಅದನ್ನು ನೀವು ಆಯ್ಕೆ ಮಾಡಿಕೊಳ್ಳೋದು, ಅಂಥ ಒಂದು ಪರೀಕ್ಷೆಯನ್ನು ಬರೆಯೋದಾಗಲಿ ಅಂಥ ಒಂದು ಪರೀಕ್ಷೆಗೆ ನೀವು ಉತ್ತೀರ್ಣರಾಗುವಂಥ ಸಾಧ್ಯತೆ ಇರುತ್ತೆ. ಸರ್ಕಾರಿ ಕೆಲಸ, ಸರ್ಕಾರಿ ಉದ್ಯೋಗ, ಸರ್ಕಾರಿ ಹುದ್ದೆಗಳು, ಅಧಿಕಾರಗಳು ನಿಮಗೆ ಸಿಗುವಂಥ ಸಾಧ್ಯತೆಗಳು ಇರುತ್ತವೆ. ಇದಲ್ಲದೆ ಇನ್ನು ಕೆಲವೊಬ್ಬರಿಗೆ ಕುಂಭರಾಶಿಯವರಿಗೆ ಸ್ಪಿರಿಚುವಲ್ ಅಂದರೆ ಆಧ್ಯಾತ್ಮಿಕ ಶಿಕ್ಷಣ ಅಂತ ಬರುತ್ತೆ. ಆಧ್ಯಾತ್ಮಿಕ ಶಿಕ್ಷಣವನ್ನು ಕಲಿಯುವಂಥದ್ದು ಆಶ್ರಮಗಳಲ್ಲೋ ಬೇರೆ ಬೇರೆ ರೀತಿಯ ವೇದ ಶಾಲೆಗಳಲ್ಲೋ ವೇದ ಪಾಠಶಾಲೆಗಳು ಅಂತ ಇರ್ತವೆ. ಅಂಥದ್ರಲ್ಲಿ ಸಹ ನೀವು ಆಧ್ಯಾತ್ಮಿಕದ ಒಲವನ್ನು ಸಹ ಹೊಂದಿರ್ತಾರೆ. ಯಾಕಂದರೆ ನಿಮಗೆ ಅಲ್ಲಿ ಗುರುವಿನ ವಿಶೇಷವಾದ ಕಂಟ್ರೋಲ್ ಇರುತ್ತೆ. ಆ ಗುರುವಿನ ಕಂಟ್ರೋಲ್ ವಿಶೇಷವಾಗಿ ಪೂರ್ವಭಾದ್ರ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರವರೆಗೆ ಆ ಗುರುವಿನ ನಿಯಂತ್ರಣ ಇರುವ ಕಾರಣ ನಿಮಗೆ ಆ ಒಂದು ಆಧ್ಯಾತ್ಮಿಕ ಸ್ಪಿರಿಚುವಲ್, ರಿಲಿಜಿಯನು, ಧರ್ಮ, ಆಧ್ಯಾತ್ಮ ಇಂಥದ್ದು ವೇದಗಳು ಇದರ ಮೇಲೆ ಆಸಕ್ತಿ ಬರುತ್ತೆ. ಅಂತಹ ಶಿಕ್ಷಣವನ್ನು ಪಡೆಯಬಹುದಾಗಿದೆ. ಇನ್ನು ಕೆಲವರಿಗೆ ಯೋಗಾಭ್ಯಾಸ ಮಾಡುವಂಥದ್ದು, ಆಸ್ಟ್ರಾಲಜಿ ಓದುವಂಥದ್ದು, ಯೋಗ ಅಭ್ಯಾಸ, ಆಸ್ಟ್ರಾಲಜಿ ಮುಂತಾದವುಗಳನ್ನು ಅಧ್ಯಯನ ಮಾಡೋದು, ಅದನ್ನು ಪ್ರಾಕ್ಟೀಸ್ ಮಾಡೋದು, ಇಂಥ ಒಂದು ಆಸಕ್ತಿ ಬರುತ್ತೆ. ಅದು ಗುರುವಿನ ಒಂದು ಪ್ರಭಾವ ನಿಮ್ಮ ಮೇಲೆ ಇರೋ ಕಾರಣ ಅಂತಹ ಶಿಕ್ಷಣವನ್ನು ಸಹ ಮಾಡ್ಬೋದಾಗಿದೆ. ಇನ್ನು ಕೆಲವರಿಗೆ ಈಗಿನ ಒಂದು ಈ ಹವಾಮಾನ ವೈಪರೀತ್ಯ ಅಂತ ಹೇಳ್ತೇವೆ, ಅದರ ಪರಿಸರ ಒಂದು ಸಂರಕ್ಷಣೆ, ಪರಿಸರ ಸಂರಕ್ಷಣೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡೋದು, ಅದರಿಂದ ನಿಮಗೆ ಆಸಕ್ತಿ ಬರುತ್ತೆ, ಅದು ನಿಮಗೆ ಆಗಿ ಬರುತ್ತೆ. ಅಥವಾ ಈ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಂತೇಳಿ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟದ್ದು B V B S C A G, B S C B V S C ಅಂದರೆ ಪಶುವೈದ್ಯಕೀಯ ಮತ್ತು ಕೃಷಿಗೆ ಸಂಬಂಧಪಟ್ಟ ತೋಟಗಾರಿಕೆ, ಹಾರ್ಟಿಕಲ್ಚರಲ್ ಅಂತ ಹೇಳ್ತೇವೆ. ಅದೇ ರೀತಿ ಅನೇಕ ರೀತಿಯ ಕೋರ್ಸ್ಗಳು ಈ ತೋಟಗಾರಿಕೆ ಮತ್ತು ಹೈನುಗಾರಿಕೆ ಮತ್ತು ಕೃಷಿಗೆ ಸಂಬಂಧಪಟ್ಟ ಕೋರ್ಸ್ಗಳು, ಡಿಪ್ಲೊಮಾಗಳು ಇರ್ತವೆ, ಅದನ್ನು ಸಹ ಮಾಡುವಂಥದ್ದು ನಿಮಗೆ ಹೆಚ್ಚಿನ ಒಂದು ಆಯ್ಕೆಯಾಗಿ ಬರುತ್ತೆ. ಹಾಗಾಗಿ ಇವೆಲ್ಲವೂ ಕ್ಷೇತ್ರಗಳದೆ ಹೋಟೆಲ್ ಮ್ಯಾನೇಜ್ಮೆಂಟು ಮತ್ತು ಈ ಹೋಟೆಲ್ಗೆ ಸಂಬಂಧಪಟ್ಟ ಹೋಟೆಲ್ ಮತ್ತು ಹಾಸ್ಪಿಟಾಲಿಟಿ ಅಂತ ಹೇಳ್ತೇವೆ, ಅದಕ್ಕೆ ಸಂಬಂಧಪಟ್ಟ ಯಾವುದೇ ಕೋರ್ಸ್ಗಳನ್ನು ಮಾಡ್ಬೋದಾಗಿದೆ. ಹಾಗಾಗಿ ನಿಮಗೆ ಆಯ್ಕೆ ಬಹಳ ಇರುತ್ತೆ, ಒಂದು ವಿಶಾಲವಾದ ಆಯ್ಕೆ. ಅದಲ್ಲದೆ ಈ ಮಿಲಿಟರಿಗೆ ಸಂಬಂಧಪಟ್ಟ, ನಾನಾಗಲೇ ಹೇಳಿದ್ದೀನಿ, ಸಾರ್ವಜನಿಕ ಸೇವೆ I A S I P S ಅಲ್ಲದೆ ಮಿಲಿಟರಿಗೆ ಸಂಬಂಧಪಟ್ಟ ಸೇವೆಗೆ, ಮಿಲಿಟರಿಗೆ ಸೇರುವಂಥದ್ದು, ವಿಶೇಷವಾಗಿ ನೇವಿ ನೇವಿ ಅಂತ ಹೇಳ್ತೇವೆ, ನೌಕಾದಳ, ಆ ನೌಕಾದಳಕ್ಕೆ ಸೇರಿಕೊಳ್ಳೋದು ಅಥವಾ ವಾಯುದಳಕ್ಕೆ ಸೇರಿಕೊಳ್ಳುವಂಥದ್ದು. ಈ ರೀತಿ ಹಲವಾರು ಆಯ್ಕೆಗಳು ನಿಮಗೆ ಬರುತ್ತೆ. ಆ ಕ್ಷೇತ್ರದಲ್ಲಿ ನೀವು ಆಯ್ಕೆಯನ್ನು ಮಾಡ್ಕೊಳ್ಬೋದು, ಅದರಲ್ಲಿ ಶಿಕ್ಷಣವನ್ನು ಪಡಿಬೋದು. ಇನ್ನು ಶಿಕ್ಷಣ ಆದಮೇಲೆ ನೀವು ಉದ್ಯೋಗವನ್ನು ಇಂಥ ಕ್ಷೇತ್ರದಲ್ಲಿ ಹುಡುಕ್ಬೋದು. ಇಂಥ ಕ್ಷೇತ್ರದಲ್ಲಿ ಉದ್ಯೋಗ ಸಿಗುತ್ತೆ ನಿಮಗೆ. ಹೋಟೆಲ್ ಇಂಡಸ್ಟ್ರಿಯಲ್ಲಿ ಉದ್ಯೋಗ, ಫೈನಾನ್ಸ್ ಇಂಡಸ್ಟ್ರಿಯಲ್ಲಿ ಸಿಗುತ್ತೆ. ಜೊತೆಗೆ ಈ ಸ ಡಿಫೆನ್ಸ್ ಅಥವಾ ಸೈನ್ಯದ ಇಲಾಖೆಯಲ್ಲಿ ಕೆಲವೊಂದು ಸೇ ಬೇರೆ ಬೇರೆ ರೀತಿಯ ಮೇಂಟೆನೆನ್ಸ್ ಅಥವಾ ಸರ್ವಿಸಿಂಗ್ ಮಾಡುವಂಥ ಕ್ಷೇತ್ರಗಳಿರ್ಬೋದು, ಎಲೆಕ್ಟ್ರಿಕಲ್ ಗೂಡ್ಸ್ಗಳಿರ್ಬೋದು, ಎಲೆಕ್ಟ್ರಿಕಲ್ ಅಪ್ಲಯನ್ಸ್ ಇರ್ಬೋದು, ಮಾಡರ್ನ್ ಮೆಷಿನರಿಗಳು, ಕನ್ಸ್ಟ್ರಕ್ಷನ್ ಕ್ಷೇತ್ರಗಳು, ಸಿವಿಲ್ ಇಂಜಿನಿಯರ್ಗೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಮೆಷಿನ್ಗಳು, ಇದನ್ನೆಲ್ಲ ಅಂತಹ ಸೇವೆಗಳೆಲ್ಲ ಕ್ಷೇತ್ರಗಳನ್ನು ಸೇವೆ ಉದ್ಯೋಗಕ್ಕೆ ಸೇರಿಕೊಳ್ಬೋದು. ಇನ್ನು ನೀವು ಸ್ವಂತವಾಗಿ ಉದ್ಯಮ ಮಾಡೋದಿದ್ರೆ ಇಂತಹ ಕ್ಷೇತ್ರಗಳನ್ನು ಉದ್ಯಮವನ್ನು ಮಾಡ್ಬೋದು. ಉದಾಹರಣೆಗೆ ನೀವು ಮೆಡಿಕಲ್ ಶಾಪ್ ತೆರಿಬೋದು, ಮೆಡಿಕಲ್ ಶಾಪ್ ತೆರಿಬೋದು, ನೀವು ಹೋಟೆಲ್ ಮಾಡ್ಬೋದು, ಹೋಟೆಲನ್ನು ಮಾಡ್ಬೋದು, ರೆಸ್ಟೋರೆಂಟ್ ಮಾಡ್ಬೋದು, ರೆಸ್ಟೋರೆಂಟ್ ಮಾಡ್ಬೋದು, ಕ್ಯಾಂಟೀನ್ ತೆರಿಬೋದು, ಕ್ಯಾಂಟೀನನ್ನು ತೆರಿಬೋದಾಗಿದೆ. ಅಲ್ಲದೆ ಯಾವುದಾದ್ರೂ ಎಲೆಕ್ಟ್ರಿಕಲ್ ಐಟಮ್ಗಳನ್ನು, ಗೂಡ್ಸ್ಗಳನ್ನು ಮಾರ್ಬೋದು, ಮಾರಾಟ ಮಾಡ್ಬೋದು. ಎಲೆಕ್ಟ್ರಿಕಲ್ ಅಪ್ಲಿಯನ್ಸ್ ಅಂದರೆ ಹೋಮ್ ಅಪ್ಲಿಯನ್ಸ್ ಅಂತ ಹೇಳ್ತೇವೆ, ರೆಫ್ರಿಜರೇಟರ್, ಫ್ರಿಜ್ಜು, ಟಿ ವಿ ಅಂತ ಹೇಳ್ತೇವೆ, ಅಂಥದ್ದೆಲ್ಲ ಮಾರಾಟ ಮಾಡ್ಬೋದು. ಜೊತೆಗೆ ಮಾಡರ್ನ್ ಗ್ಯಾಜೆಟ್ಗಳು ಅಂತ ಹೇಳ್ತೇವೆ, ಬೇರೆ ಬೇರೆ ರೀತಿಯ ಈಗಿನ ಆಧುನಿಕವಾದ ನಮಗೆ ಉಪಕರಣಗಳು ಅಂತ ಈ ಮೊಬೈಲ್ ಫೋನ್, ಸ್ಮಾರ್ಟ್ ಫೋನ್ ಇರ್ಬೋದು, ಅಂಥದ್ದೆಲ್ಲ ಆ ಗ್ಯಾಜೆಟ್ಗಳನ್ನೇ ಮಾರುವಂಥ ಮಾರ್ಬೋದು. ಜೊತೆಗೆ ಈ ಹರ್ಬಲ್ ಪ್ರಾಡಕ್ಟ್ಗಳು ಈಗಿನ ಒಂದು ಆಧುನಿಕ ವಿಜ್ಞಾನದಲ್ಲಿ ಅದೆಲ್ಲ ಬರುತ್ತೆ. ಹರ್ಬಲ್ ಪ್ರಾಡಕ್ಟು, ಆರ್ಗಾನಿಕ್ ಪ್ರಾಡಕ್ಟ್ ಅಂತೆಲ್ಲ ಬರ್ತವೆ, ಅಂಥದ್ದೆಲ್ಲ ಅದರ ಮಾರಾಟ, ಅದರ ಒಂದು ಪೂರೈಕೆ, ಸಪ್ಲೈ ಮಾಡುವಂಥದ್ದು.
ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ನಿಮಗೆ ವ್ಯಾಪಾರ ಉದ್ಯೋಗವನ್ನು ಮಾಡ್ಬೋದು. ಫುಡ್ ಇಂಡಸ್ಟ್ರಿ, ಫುಡ್ ಪ್ರಾಸೆಸಿಂಗು, ಜೊತೆಗೆ ಫುಡ್ ಗ್ರೈನ್ ಆಹಾರ ಧಾನ್ಯಗಳನ್ನು, ಜೊತೆಗೆ ಕಿರಾಣಿ ಅಂಗಡಿ, ದಿನಸಿ ಅಂಗಡಿ ಅಥವಾ ಹಣ್ಣು ತರಕಾರಿ ಅಂಗಡಿ ಇತ್ಯಾದಿಗಳನ್ನು ಮನುಷ್ಯರು ತಿನ್ನುವಂಥ ಅಥವಾ ಯಾವುದೇ ಪದಾರ್ಥದ ಜೊತೆಗೆ ಪ್ರಾಣಿಗಳಿಗೆ ಆಹಾರ ಆಗುವಂಥ, ಉದಾಹರಣೆಗೆ ಈ ಕ್ಯಾಟಲ್ ಫೀಡ್ ಅಂತ ಬರುತ್ತೆ, ನಾಯಿಗಳ ಆಹಾರ ಬರುತ್ತೆ, ಕೋಳಿಗೆ ಪಶು ಆಹಾರ ಅಂತ ಬರುತ್ತೆ. ಈ ರೀತಿ ಅಂಥ ಆಹಾರಗಳನ್ನು ನೀವು ತಯಾರು ಮಾಡೋದಾಗಲಿ ಮಾರಾಟ ಮಾಡೋದಾಗಲಿ ಮಾಡ್ಬೋದಾಗಿದೆ. ಹಾಗಾಗಿ ನಿಮಗೆ ಉದ್ಯೋಗಕ್ಕೆ, ಶಿಕ್ಷಣಕ್ಕೆ, ವ್ಯಾಪಾರಕ್ಕೆ ಹಲವಾರು ಕ್ಷೇತ್ರಗಳೊಂದು ವಿಶಾಲವಾದ ಆಯ್ಕೆ ಇರುತ್ತೆ. ಕುಂಭರಾಶಿಯವರಿಗೆ ಭಾಳ ವಿಶಾಲವಾದ ಆಯ್ಕೆ ಇರುತ್ತೆ. ಅಂದರೆ ನಿಮಗೆ ಹೆಚ್ಚಿನ ಎಲ್ಲ ಕ್ಷೇತ್ರದಲ್ಲಿ ಕೈ ಆಡಿಸಿ ಸಕ್ಸಸ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಇವೆಲ್ಲವೂ ನಿಮಗೆ ಪ್ರಥಮ ಆಯ್ಕೆಯಲ್ಲಿ ಬರುವಂಥ ಕೆಲವು ಕ್ಷೇತ್ರಗಳನ್ನು ಹೇಳಿದ್ದೇನೆ. ಇನ್ನು ಈ ಸೆಕೆಂಡ್ ಆಯ್ಕೆ ಅಂತ ಇರುತ್ತೆ. ಯಾವಾಗಲೂ ಒಂದೇ ಆಯ್ಕೆಯನ್ನು ಇಟ್ಕೊಳ್ಳಿಕ್ಕಾಗೋದಿಲ್ಲ ಜೀವನದಲ್ಲಿ. ಕೆಲವೊಮ್ಮೆ ಬೇರೆ ಬೇರೆ ಕಾರಣದಿಂದ ನಮ್ಮ ಒಂದು ಉದ್ಯೋಗವನ್ನು, ವೃತ್ತಿಯನ್ನು ಅಥವಾ ಶಿಕ್ಷಣವನ್ನು ಅಥವಾ ನಾವು ಜೀವಿಸುವಂಥ ಒಂದು ಪರಿಸರದ ಒಂದು ವಾತಾವರಣಕ್ಕೆ ಅನುಗುಣವಾಗಿ ಕೆಲವೊಂದು ಬದಲಾವಣೆಗಳನ್ನು ಮಾಡಲೇಬೇಕಾಗತ್ತೆ. ಹಾಗಾಗಿ ಯಾವುದಾದ್ರೂ ಈಗ ಎರಡನೇ ಆಯ್ಕೆಯಾಗಿ ಯಾವುದನ್ನು ತೆಗೆದುಕೊಳ್ಬೋದು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಮಂಗಳ ನಿಮಗೆ ಎರಡನೇ ಆಯ್ಕೆಯಾಗಿ ಸಹಾಯಕ ಆಗಿದೆ. ಪ್ರಥಮ ಆಯ್ಕೆಯಲ್ಲಿ ಗುರುವಿನ ವಿಶೇಷವಾದ ಬೆಂಬಲ ಬಂದಿದೆ. ಆತ ನಿಮಗೆ ಧನಸ್ಥಾನಕ್ಕೂ ಗುರುವೇ ಅಧಿಪತಿ, ನಿಮಗೆ ಲಾಭಸ್ಥಾನಕ್ಕೂ ಗುರುವೇ ಅಧಿಪತಿ ಆಗಿರ್ಕೊಂಡು ಗುರುವಿಗೆ ಸಂಬಂಧಪಟ್ಟ ಎಲ್ಲ ಕ್ಷೇತ್ರಗಳು ನಿಮಗೆ ಉತ್ತಮವಾದ ಆಯ್ಕೆಯನ್ನು ತಂದುಕೊಡುತ್ತವೆ. ಸ್ಕೂಲು, ಕಾಲೇಜು, ಎಜುಕೇಷನು, ಟೀಚಿಂಗು ಇತ್ಯಾದಿಗಳು ಸಹ ಗುರುವಿನ ಆಯ್ಕೆಯಲ್ಲಿ ಬರುತ್ತದೆ. ಅದನ್ನು ಸಹ ಆಯ್ಕೆ ಮಾಡಿಕೊಳ್ಳುವಂಥದ್ದು ಬರುತ್ತೆ. ಇನ್ನು ಎರಡನೇ ಆಯ್ಕೆಯಲ್ಲಿ ಎರಡನೇ ಆಯ್ಕೆಯಲ್ಲಿ ನಿಮಗೆ ಬರುವಂಥದ್ದು ವಿಶೇಷವಾಗಿ ಮಂಗಳ. ಮಂಗಳನ ಆಯ್ಕೆಯಲ್ಲಿ ನೀವು ಭೂಮಿಗೆ ಸಂಬಂಧಪಟ್ಟ ಕೆಲಸ, ರಿಯಲ್ ಎಸ್ಟೇಟ್ ಕೆಲಸ, ಕನ್ಸ್ಟ್ರಕ್ಷನ್ ಮಾಡುವಂಥದ್ದು, ಸಿವಿಲ್ ಇಂಜಿನಿಯರಿಂಗ್ ಮಾಡುವಂಥದ್ದು, ಆರ್ಕಿಟೆಕ್ಚರ್ ಮಾಡುವಂಥದ್ದು, ಜೊತೆಗೆ ಈ ಏನಾದರೂ ನಿರ್ಮಾಣ ಸಾಮಗ್ರಿಗಳ ಮಾರಾಟ, ಹಾರ್ಡ್ವೇರ್ ಐಟಮ್ಗಳನ್ನು, ಸಿಮೆಂಟ್ಗಳನ್ನು ಅಥವಾ ಸ್ಟೀಲು ಇತ್ಯಾದಿಗಳನ್ನು ಪೂರೈಕೆ ಮಾಡುವಂಥದ್ದು, ಅಥವಾ ಈ ಲೇಔಟ್ಗಳನ್ನು ಮಾಡಿ ಮಾರಾಟ ಮಾಡುವಂಥದ್ದು, ಅಥವಾ ಅಂಥ ಒಂದು ಬ್ರೋಕರೇಜ್ಗಳನ್ನು, ರಿಯಲ್ ಎಸ್ಟೇಟ್ ಏಜೆಂಟ್ಗಳನ್ನು ಅಥವಾ ನೀವು ಏಜೆನ್ಸಿಯನ್ನು ತೆರೆಯುವಂಥದ್ದು, ಜೊತೆಗೆ ಕೃಷಿ ಚಟುವಟಿಕೆ, ಅಗ್ರಿಕಲ್ಚರ್ ಫಾರ್ಮ್ ನೀವೇ ಸ್ವಂತವಾಗಿ ಮಾಡುವಂಥದ್ದು, ಬೇರೆ ಬೇರೆ ರೀತಿಯ ಪಶುಪಾಲನೆ ಅಂತ ಹೇಳ್ತೀವಿ. ಈಗ ಈಗ ಕೋಳಿ ಸಾಕಣೆ ಮಾಡೋದು, ಹಂದಿ ಸಾಕಣೆ, ಜೊತೆ ಕುರಿ ಸಾಕಣೆ, ಜೊತೆಗೆ ಈ ಹಸುಗಳನ್ನು ಸಾಕಣೆ ಮಾಡಿ ಡೈರಿ ಫಾರ್ಮನ್ನು ನಡೆಸುವಂಥದ್ದು, ಈ ರೀತಿ ಅದಕ್ಕೆ ಸಂಬಂಧಪಟ್ಟ ಕೈಗಾರಿಕೆಗಳನ್ನು ತೊಡಗಿಸುವಂಥದ್ದು, ಸ್ವಂತವಾಗಿ ನೀವು ಹೋಟೆಲನ್ನು ತೆರೆಯುವಂಥದ್ದು, ಸ್ವಂತವಾಗಿ ಈ ಫುಡ್ ಕ್ಯಾಂಟೀನ್ಗಳನ್ನು ತೆರೆಯುವಂಥದ್ದು, ಅಥವಾ ಫುಡ್ ಕೋರ್ಟ್ ಅಂತ ಹೇಳ್ತೀವಿ, ಅಥವಾ ಸಂಚಾರಿ ಒಂದು ಆಹಾರ ಮಳಿಗೆಯನ್ನು ತೆರೆಯುವಂಥದ್ದು, ಫುಡ್ ಪ್ರಾಡಕ್ಟ್ಗಳನ್ನು ಮಾರಾಟ ನೇರವಾಗಿ ಮಾರಾಟ ಮಾಡೋದು, ನೀವೇ ಮನೆಯಲ್ಲಿ ಆ ಫುಡ್ ಪ್ರಾಡಕ್ಟ್ಗಳನ್ನು ಪ್ಯಾಕೇಜ್ ಮಾಡಿ ಅದನ್ನು ಮತ್ತೆ ಮಾರಾಟಕ್ಕೆ ಒಯ್ಯುವಂಥದ್ದು, ಬೇಕರಿ ಪದಾರ್ಥ ಬೇಕರಿ ಪದಾರ್ಥಗಳನ್ನು ತರುವಂಥದ್ದು, ಜೊತೆಗೆ ಇಲ್ಲದೆ ಬೇರೆ ಬೇರೆ ರೀತಿಯ ಅಥ್ಲೆಟಿಕ್ಸು, ಸ್ಪೋರ್ಟಿಗೆ ಸಂಬಂಧಪಟ್ಟ ಉಪಕರಣವನ್ನು ಮಾರಾಟ ಮಾಡೋದಾಗಲಿ, ಅಥವಾ ಅಥ್ಲೆಟಿಕ್ಸ್ ಸ್ಪೋರ್ಟ್ಸ್ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡಲಿಕ್ಕೆ ನೀವು ಸೇರಿಕೊಳ್ಳೋದಾಗಲಿ ಮಾಡ್ಬೋದು. ಅಲ್ಲದೆ ಈ ಬೇರೆ ಬೇರೆ ರೀತಿಯ ಈ ಕೇಟರಿಂಗ್ಗೆ ಸಂಬಂಧಪಟ್ಟ ಐಟಮ್ಗಳು ಅಥವಾ ಟೆಂಟ್ ಹೌಸ್ ಅಂತ ಹೇಳ್ತೀವಿ, ಶಾಮಿಯಾನ, ಟೇಬಲ್, ಚೇರ್, ಕುರ್ಚಿ ಅಂತ ಹೇಳ್ತೀವಿ, ಅದನ್ನೆಲ್ಲ ನೀವು ಇವೆಂಟ್ ಮ್ಯಾನೇಜ್ಮೆಂಟ್ಗಳಿಗೆ ಅಥವಾ ಅಂಥ ಒಂದು ಕೇಟರಿಂಗ್ಗಳಿಗೆ ಅದೆಲ್ಲ ಸಪ್ಲೈ ಮಾಡೋದಿರ್ಬೋದು. ಇನ್ನು earth moving machinery, earth moving ಅಂದರೆ ಈ ಥರ ಜೆ ಸಿ ಬಿಗಳು, ಬುಲ್ಡೋಜರ್ಗಳು, ಕ್ರೇನು ಇತ್ಯಾದಿ ಎಲ್ಲ ಬರುತ್ತೆ. ಅದಕ್ಕೆ ಆ ಒಂದು ಅಂಥ ಒಂದು ಭೂಮಿಯ ಒಂದು ಸಮತಟ್ಟು ಮಾಡುವಂಥ ಒಂದು ಕೆಲಸಗಳಿಗೆ ಬ್ರೇಕ್ ಮಾಡುವಂಥ ಉಪಕರಣಗಳು, ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಉಪಕರಣಗಳು, ಅಥವಾ ನೀವೇ ಸ್ವಂತವಾಗಿ ಕಾಂಟ್ರಾಕ್ಟ್ ಕೆಲಸಗಳು ಮಾಡೋದು, ಹಾಗೆ ಟೈಲ್ಸ್ ಹಾಕುವಂಥದ್ದು ಅಥವಾ ಇಂಟೀರಿಯರ್ ಡೆಕೋರೇಷನ್ ಮಾಡೋದು, ಇನ್ಫ್ರಾಸ್ಟ್ರಕ್ಚರ್ಗಳು ಅಂದರೆ ರಸ್ತೆ ನಿರ್ಮಾಣ, ಕಾಲುವೆ ನಿರ್ಮಾಣ, ಸೇತುವೆ ನಿರ್ಮಾಣ ಇತ್ಯಾದಿಗಳು ಇನ್ಫ್ರಾಸ್ಟ್ರಕ್ಚರ್ಗಳು, ಅದನ್ನು ನಿರ್ಮಾಣ ಮಾಡುವಂಥ ಕಂಪನಿಗಳು ನೀವು ಮಾಡ್ಬೋದು ಅಥವಾ ಅಂಥ ಕ್ಷೇತ್ರದಲ್ಲಿ ನೀವು ಕೆಲಸಕ್ಕೆ ಸಹ ಸೇರಿಕೊಳ್ಳುವಂಥ ಅವಕಾಶ ಬರುತ್ತೆ. ಹಾಗಾಗಿ ಹಲವಾರು ಈ ಕ್ಷೇತ್ರಗಳಲ್ಲಿ ಎರಡನೇ ಆಯ್ಕೆಗೆ ಮಂಗಳನ ಆಯ್ಕೆ ಬರುತ್ತೆ. ಮಂಗಳನಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಈ ವ್ಯಾಪಾರ, ವೃತ್ತಿ, ಉದ್ಯೋಗ ಮಾಡೋದು ಮಾಡ್ಬೋದು. ಗ್ಯಾಸು, ಪೆಟ್ರೋಲಿಯಮು ಅಥವಾ ಇನ್ನಿತರ ಫ್ಯೂಯಲ್ಗಳನ್ನು ಮಾರಾಟ ಮಾಡೋದಾಗಲಿ ಅಥವಾ ಪವರ್ಗೆ ಸಂಬಂಧಪಟ್ಟ ಕೆಲವು ಉಪಕರಣಗಳನ್ನು ಮಾರಾಟ ಮಾಡೋದಾಗಲಿ ನಿಮಗೆ ಸಾಧ್ಯತೆ ಇದೆ. ಜೊತೆಗೆ ಬ್ಯಾಟರಿಗಳು ಬರ್ತವೆ, ರೀಚಾರ್ಜಬಲ್ ಬ್ಯಾಟ್ರಿ ಬರ್ತದೆ, ಇನ್ನಿತರ ಕರೆಂಟ್ ಬ್ಯಾಟ್ರಿಗಳು, ಅದೆಲ್ಲ ನೀವು ಅಷ್ಟು ಮಾರಾಟ ಮಾಡುವಂಥ ಒಂದು ಅವಕಾಶ ಮಂಗಳನಿಂದ ಬರುತ್ತೆ. ಹಾಗಾಗಿ ಎರಡನೇ ಆಯ್ಕೆಯಲ್ಲಿ ಇಂಥ ಬಿಸ್ನೆಸ್ ಆಗಲಿ, ಇಂಥ ಒಂದು ವ್ಯಾಪಾರ ಅಥವಾ ಇಂಥ ಒಂದು ಕ್ಷೇತ್ರದಲ್ಲಿ ನೀವು ಜಾಬನ್ನು ಕಂಡುಕೊಳ್ಬೋದಾಗಿದೆ. ಇನ್ನು ಮೂರನೇ ಆಯ್ಕೆಯಲ್ಲಿ ನಿಮಗೆ ಶುಕ್ರ ಬರ್ತಾನೆ. ಆತ ನಿಮಗೆ ಮಾತೃಸ್ಥಾನಕ್ಕೂ ಭಾಗ್ಯಸ್ಥಾನಕ್ಕೂ ಅಧಿಪತಿಯಾಗಿದ್ದಾನೆ. ಹಾಗಾಗಿ ಯಾರ್ಯಾರು ಕುಂಭರಾಶಿ ಅಥವಾ ಲಗ್ನ ಇರುತ್ತೆ ಅವರಿಗೆ ಮೂರನೇ ಆಯ್ಕೆಯಲ್ಲಿ ಇಂಥ ಬಿಸ್ನೆಸ್ ಅಥವಾ ವ್ಯಾಪಾರಗಳು ನಿಮಗೆ ಚೆನ್ನಾಗಿ ಆಗಿಬರುತ್ತೆ. ಶುಕ್ರನ ಅನುಗ್ರಹ ಇರೋ ಕಾರಣ ಫ್ಯಾನ್ಸಿ ವ್ಯಾಪಾರ, ಬಟ್ಟೆ ಬರೆಗಳ ವ್ಯಾಪಾರ, ಬ್ಯೂಟಿ ಪ್ರಾಡಕ್ಟ್ಗಳು, ಕಾಸ್ಮೆಟಿಕ್ಸ್ಗಳು, ಲಕ್ಸುರಿ ಐಟಮ್ಗಳು, ಜೊತೆಗೆ ಟೂರು ಟ್ರಾವೆಲ್ ಮುಂತಾದವುಗಳು, ಅಥವಾ ಟೂರ್ ಟ್ರಾವೆಲ್ ಏಜೆಂಟರಾಗ್ಬೋದು, ಅಥವಾ ಟೂರ್ ಟ್ರಾವೆಲ್ ಏಜೆನ್ಸಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಮಾಡೋದಾಗೋದು, ಏರ್ಪೋರ್ಟುಗಳಿಗೆ ಸಂಬಂಧಪಟ್ಟ ಕೆಲಸ, ಏರ್ಪೋರ್ಟಲ್ಲಿ ಕೆಲಸ ಸಿಗುತ್ತೆ, ಏರ್ಪೋರ್ಟ್ನ ಬೇರೆ ಬೇರೆ ಸರ್ವಿಸ್ಗಳನ್ನು ನೀವೇ ಕಾಂಟ್ರಾಕ್ಟಾಗಿ ತೆಗೆದುಕೊಳ್ಳುವಂಥದ್ದು. ಜೊತೆಗೆ ಈ ಮಕ್ ಮಹಿಳೆಯರು ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಏನೇನು ಉಪಕರಣಗಳು, ವಸ್ತುಗಳು ಅಥವಾ ವಸ್ತ್ರಗಳು, ಬಟ್ಟೆ ಬರೆಗಳು ಇರ್ತವೆ, ಅದರ ಮಾರಾಟ, ಅದರ ಒಂದು ಮಾರಾಟದ ಏಜೆನ್ಸಿ ಮಾಡೋದು ಅಥವಾ ಸಪ್ಲೈ ಮಾಡೋದು ಏಜೆನ್ಸಿ, ಜ್ಯುವೆಲ್ಲರಿಗಳು, ಜ್ಯುವೆಲ್ಲರಿ ಅಂದರೆ ಆಭರಣಗಳು, ಬೇರೆ ಬೇರೆ ರೀತಿಯ ಚಿನ್ನಾಭರಣ ಇರ್ಬೋದು, ಬೇರೆ ರೀತಿಯ ಆರ್ಟಿಫಿಷಿಯಲ್ ಜ್ಯುವೆಲ್ಲರಿ ಅಂತ ಬರುತ್ತೆ, ಅಂಥದ್ದೆಲ್ಲ ಆಭರಣಗಳನ್ನು ಮಾರಾಟ ಮಾಡುವಂಥದ್ದು. ಇನ್ನು ಕ್ಲಬ್ಬು, ರೆಸಾರ್ಟು, ಪಬ್ಬು ಅಥವಾ ಬಾರು ಮುಂತಾದವುಗಳನ್ನು ನೀವೇ ತೆರೆಯುವುದಾಗಲಿ ಅಥವಾ ಅಂಥ ಒಂದು ಕ್ಷೇತ್ರದಲ್ಲಿ ನೀವು ದೊಡ್ಡ ದುಡಿಮೆಗೆ ಜಾಬ್ಗೆ ಸೇರಿಕೊಳ್ಳುವಂಥದ್ದಾಗಲಿ, ಇವೆಂಟ್ ಮ್ಯಾನೇಜ್ಮೆಂಟು, ಮೀಡಿಯಾಗಳಲ್ಲಿ ದುಡಿಯುವಂಥದ್ದು, ಮೀಡಿಯಾಗಳನ್ನು ಅದರಲ್ಲಿ ಕಾರ್ಯಕ್ರಮ ಶುರು ಮಾಡುವಂಥದ್ದು, ಟಿ ವಿ, ಸಿನಿಮಾ ರಂಗ, ಮಾಧ್ಯಮಗಳಲ್ಲಿ ನೀವು ಸ್ವಂತವಾಗಿ ಕೆಲಸ ಮಾಡೋದಾಗಲಿ ಅಥವಾ ಅಂಥ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಏನಾದರೂ ಸಪ್ಲೈಗಳನ್ನು, ಸಲಕರಣೆಗಳನ್ನು, ಎಕ್ವಿಪ್ಮೆಂಟನ್ನು ಅದನ್ನು ಬಾಡಿಗೆ ಕೊಡೋದು ಅಥವಾ ಸ ಅದಕ್ಕೆ ಕಾಂಟ್ರಾಕ್ಟ್ ತೆಗೆದುಕೊಳ್ಳೋದು ಇತ್ಯಾದಿಗಳನ್ನು ಮಾಡ್ಬೋದಾಗಿದೆ. ಹಾಗಾಗಿ ಶುಕ್ರನ ಆಯ್ಕೆಯಲ್ಲಿ ನಿಮಗೆ ಹಲವಾರು ರೀತಿಯ ವೈವಿಧ್ಯಮಯವಾದ ಕ್ಷೇತ್ರಗಳನ್ನು ಮಾಡ್ಬೋದು. ಇದರಲ್ಲಿ ನಿಮಗೆ ಲಾಭ, ಯಶಸ್ಸು, ಕೀರ್ತಿ, ಜಯ ಎಲ್ಲ ಬರುವಂಥದ್ದು. ಇನ್ನು ನಿಮಗೆ ನಾಲ್ಕನೇ ಆಯ್ಕೆ ಅಲ್ಲಿ ಸೂರ್ಯ ಬರ್ತಾನೆ. ನಾಲ್ಕನೇ ಆಯ್ಕೆಯಲ್ಲಿ ಆತ ನಿಮಗೆ ಕಳತ್ರ ಸ್ಥಾನಕಾರಕ, ಅಂದರೆ ನಿಮಗೆ ಆ ಒಂದು ವಿವಾಹದ ಬಳಿಕ ಅಲ್ಲಿ ಏಳಿಗೆ ಸೂಚಿಸುವಂಥ ಕ್ಷೇತ್ರಗಳು, ಅಲ್ಲಿ ರವಿಯ ಒಂದು ಆಯ್ಕೆ ಬರುತ್ತೆ ನಿಮಗೆ. ವಿಶೇಷವಾಗಿ ಇಂತಹ ಕ್ಷೇತ್ರದಲ್ಲಿ ಕುಂಭರಾಶಿಯವರಿಗೆ ಯಾರು ವಿವಾಹ ಆಗ್ತಾರೆ, ಆ ವಿವಾಹ ಆದ ಬಳಿಕ ಇಂತಹ ಕ್ಷೇತ್ರದಲ್ಲಿ ನಿಮಗೆ ಹೆಚ್ಚಿನ ಒಂದು ಆದ್ಯತೆ ಅಥವಾ ಒಂದು ಉದ್ಧಾರ ಆಗುವಂಥ, ಏಳಿಗೆ ಆಗುವಂಥ ಒಂದು ಚಾನ್ಸ್ ಬರುತ್ತೆ. ಉದಾಹರಣೆಗೆ ರವಿಯ ಒಂದು ನಿಮಗೆ ಆಯ್ಕೆ ಇರೋದ್ರಿಂದ ಅಲ್ಲಿ ನೀವು ರಾಜಕೀಯದಲ್ಲಿ ತೆಗೆದುಕೊಳ್ಬೋದು. ವಿಶೇಷವಾಗಿ ಯಾರ್ಯಾರು ಕುಂಭರಾಶಿಯವರು ವಿವಾಹ ಆಗಿರ್ತಾರೆ ಅವರಿಗೆ ಈ ರಾಜಕೀಯದಲ್ಲಿ ಈ ಮದುವೆಯ ಬಳಿಕ ಅವ್ರು ತುಂಬ ಒಂದು ಮೇಲೆ ಬರ್ತಾರೆ ಅಥವಾ ಮದುವೆ ಆದ ಬಳಿಕ ಅವರು ತುಂಬ ಫೇಮಸ್ ಆಗೋದಾಗಲಿ ಆಗ್ತಾರೆ. ಹಾಗಾಗಿ ಅಲ್ಲಿ ನಿಮಗೆ ರಾಜಕೀಯದಲ್ಲಿ ನೀವು ಸೇರ್ಕೊಳ್ಬೋದು, ಲಾ ಪ್ರಾಕ್ಟೀಸ್ ಮಾಡ್ಬೋದು, ಲಾ ಓದ್ಬೋದು, ಲಾಯರ್ಗಳು ಮಾಡ್ಬೋದು, ಜಡ್ಜ್ಗಳಾಗುವಂಥದ್ದು, ಜಡ್ಜಿನ ಪರೀಕ್ಷೆಗಳು ಬರುವಂಥದ್ದು, ಹೈಯರ್ ಆಫೀಸರ್ಗಳು ಆಗುವಂಥದ್ದು, ಬೇರೆ ಬೇರೆ ರೀತಿಯ ಒಂದು public service, I A S, K S, I P S ಮುಂತಾದ ಕ್ಷೇತ್ರಗಳಲ್ಲಿ ನೀವು ಸಾಧನೆ ಮಾಡಿ ಅದರ ಒಂದು ಒಂದು ಸಂಸ್ಥೆಯ ಒಂದು ದೊಡ್ಡ ಒಂದು ಕಂಪನಿಗಳ ಮುಖ್ಯಸ್ಥರಾಗುವಂಥದ್ದು, ಅದರ ಸಿ ಇ ಒಗಳಾಗುವಂಥದ್ದು, ಸಿ ಎಫ್ ಒಗಳು ಆಗುವಂಥದ್ದು. ಅದೇ ರೀತಿ ಈ ಸೋಷಿಯಲ್ ಸರ್ವಿಸ್ ಆರ್ಗನೈಸೇಷನ್ ಅಥವಾ ಈ ಸಮಾಜ ಸೇವಾ ಸಂಸ್ಥೆಗಳು, ಆಶ್ರಮಗಳು, ವಿದ್ಯಾಸಂಸ್ಥೆಗಳು, ಧಾರ್ಮಿಕ ಕೇಂದ್ರಗಳು ಮುಂತಾದವುಗಳ ಮುಖ್ಯಸ್ಥರಾಗೋದಾಗಲಿ ಅಥವಾ ಅಂತಹ ಒಂದು ಕ್ಷೇತ್ರಗಳಲ್ಲಿ ನೀವು ಬೇರೆ ಬೇರೆ ರೀತಿಯ ಸೇವೆಗಳನ್ನು ಸಲ್ಲಿಸುವಂಥದ್ದು ಇತ್ಯಾದಿ ಆಯ್ಕೆಗಳು ನಿಮಗೆ ಬಹಳ ಇರುತ್ತವೆ. ಹಾಗಾಗಿ ಈ ರವಿಯು ನಿಮಗೆ ಪೂರಕವಾಗಿರೋದ್ರಿಂದ ಹಲವರಿಗೆ ಮದುವೆಯ ಬಳಿಕ, ಕುಂಭರಾಶಿಯವರಿಗೆ ವಿವಾಹದ ಬಳಿಕ ಇಂಥ ಒಂದು ದೊಡ್ಡ ಸಂಸ್ಥೆಗಳ ಒಂದು ಪರಿಚಯ ಆಗುತ್ತೆ. ದೊಡ್ಡ ಸಂಸ್ಥೆಗಳವರು ದೊಡ್ಡ ಮುಖ್ಯಸ್ಥರಾಗ್ತಾರೆ. ಅದು ಯಾವುದೇ ಒಂದು ಟ್ರಸ್ಟಿ ಆಗೋದಾಗಲಿ, ಅಥವಾ ದೊಡ್ಡ ಒಂದು ಸಂಸ್ಥೆ ಮೆಂಬರ್ ಆಗೋದಾಗಲಿ, ಅದು ದೊಡ್ಡ ಸಂಸ್ಥೆ ನಿಮಗೆ ಏನಾದ್ರು ಒಂದು ಗೌರವಗಳು ಸಿಗೋದಾಗಲಿ, ಅಥವಾ ಅಂಥ ಒಂದು ಸಂಸ್ಥೆಯಲ್ಲಿ ನಿಮಗೆ ಒಂದು ಗೌರವಾನ್ವಿತ ಹುದ್ದೆಗಳು ಸಿಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ ರವಿ ಅನುಗ್ರಹದಿಂದ. ಇನ್ನು ನಿಮ್ಮ ಐದನೇ ನಿಯಂತ್ರಕ ಬುಧನಾಗಿದ್ದಾನೆ. ಉದ್ಯೋಗದಲ್ಲಿ ಐದನೇ ನಿಯಂತ್ರಕ ಅಂತ ಬರ್ತಾನೆ ಬುಧ. ಆತನು ನಿಮಗೆ ಪಿತೃಸ್ವರೂಪನೂ ಹೌದು, ಜೊತೆಗೆ ನಿಮಗೆ ಆತನು ಬೇರೆ ಬೇರೆ ರೀತಿಯ ಸಾಲ ಸೋಲಗಳನ್ನು ಮಾಡುವಂಥ ಒಂದು ರಂಧ್ರಕಾರಕನೂ ಆಗಿದ್ದಾನೆ. ಹಾಗಾಗಿ ಈ ಕ್ಷೇತ್ರವು ನಿಮಗೆ ಹೆಚ್ಚಿನ ಲಾಭವನ್ನು ಕೊಡೋದಿಲ್ಲ, ಅಥವಾ ಇದರಲ್ಲಿ ಫಿಫ್ಟಿ ಫಿಫ್ಟಿ ರಿಸಲ್ಟ್ ಬರುತ್ತೆ. ಅಥವಾ ಇಂತಹ ಕ್ಷೇತ್ರದಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರೂ ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಪ್ರಾಫಿಟ್ ಬರುತ್ತೆ, ಆಮೇಲೆ ಅದನ್ನು ಲಾಸ್ ಬರುತ್ತೆ, ಅಥವಾ ಅದನ್ನು ಒಂದು ಹಂತದಲ್ಲಿ ಅದನ್ನು ಮುಚ್ಚಿ ಮಾಡಿ ಮುಚ್ಚಬೇಕಾಗೋದು, ಅಥವಾ ಬೇರೆಯವರಿಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡುವಂಥ ಪರಿಸ್ಥಿತಿಯಲ್ಲಿ ಬರ್ಬೋದು. ಅಥವಾ ಈ ಕ್ಷೇತ್ರವನ್ನು ನೀವು ಜೀವನ ಪರ್ಯಂತ ಮಾಡ್ತೀರಾ, ಆದರೆ ಈ ಕ್ಷೇತ್ರದಲ್ಲಿ ನಿಮಗೆ ಅಷ್ಟೊಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ನಿರಂತರ ಕಿರುಕುಳ, ನಿರಂತರ ಒತ್ತಡ, ಅಥವಾ ನಿರಂತರವಾದ ನಿಮಗೆ ಮನಸ್ಸಿಗೆ ಅಸಮಾಧಾನ ಈ ಕ್ಷೇತ್ರದಲ್ಲಿ ಇರುತ್ತೆ. ಅಂಥ ಕ್ಷೇತ್ರಗಳು ಯಾವುದಂದರೆ ಉದಾಹರಣೆಗೆ ಬ್ಯಾಂಕಿಂಗು, ಫೈನಾನ್ಸು, ಸ್ಟೇಷನರಿಗಳು, ಬುಕ್ ಶಾಪ್ಗಳು ಇವೆಲ್ಲವು. ಯಾಕಂದರೆ ಆ ಬುಕ್ ಶಾಪ್ಗಳಿಗೆ ಒಂದು ಹಂತದಲ್ಲಿ ಮಾತ್ರ ಡಿಮಾಂಡ್ ಇರುತ್ತೆ. ಈಗ ಭಾಳಷ್ಟು ಬುಕ್ ಶಾಪ್ಗಳಿಗೆ, ನ್ಯೂಸ್ ಪೇಪರ್ಗಳಿಗೆ ಅಷ್ಟೊಂದು ಡಿಮಾಂಡ್ ಇಲ್ಲ. ಈಗ ಕಾಲ ಬದಲಾಗಿದೆ, ಎಲ್ಲವೂ ಮೊಬೈಲಲ್ಲಿ, ಕಂಪ್ಯೂಟರಲ್ಲೇ ಬರ್ತಾಯಿದೆ. ಹಾಗಾಗಿ ಇಂಥ ಒಂದು ಬುಕ್ ಸ್ಟೇಷನರಿಗಳಿಂದ ನಿಮಗೆ ಲಾಸ್ ಆಗ್ಬೋದು, ಅಥವಾ ಲಾಸ್ ಆಗಿ ನೀವು ಅದನ್ನು ಮುಚ್ಚುವಂಥ ಪರಿಸ್ಥಿತಿ ಬರುತ್ತದೆ. ಅಥವಾ ಕಾಮರ್ಸ್ಗೆ ಸಂಬಂಧಪಟ್ಟ ಬೇರೆ ಬೇರೆ ಅಕೌಂಟು, ಫೈನಾನ್ಸ್ ಅಂತ ಹೇಳ್ತೀವಿ, ಅದನ್ನು ಮಾಡಿದಾಗ ನೀವೇ ಸ್ವಂತವಾಗಿ ಫೈನಾನ್ಸ್ ಎಲ್ಲ ಮಾಡಲಿಕ್ಕೆ ಹೋದರೆ ಅದರಲ್ಲೂ ಹಾಗೆ ಲಾಸ್ ಆಗುವಂಥದ್ದು, ಅಥವಾ ಅದರ ಮೇಲೆ ಕಾಂಟ್ರವರ್ಸಿಗಳು ಬರುವಂಥದ್ದು, ನಿಮ್ಮ ಮೇಲೇ ಕೇಸ್ ಆಗುವಂಥದ್ದೆಲ್ಲ ಇರುತ್ತೆ. ಅಲ್ಲದೆ ಬೇರೆ ಬೇರೆ ರೀತಿಯ ರಿಟೇಲ್ ಚಿಲ್ಲರೆ ವ್ಯಾಪಾರಗಳನ್ನು ಮಾಡಲಿಕ್ಕೆ, ಉದಾಹರಣೆಗೆ ಗ್ರೋಸರಿ, ಕಿರಾಣಿ ಅಂಗಡಿ, ಅಥವಾ ಚಿಲ್ಲಿ ರಿಟೇಲ್ ಆಗಿ ಏನಾದರೂ ಒಂದು ಹೋಲ್ಸೇಲಿಂದ ತಂದುಕೊಂಡು ರಿಟೇಲ್ ಆಗಿ ಮಾರುವಂಥದ್ದು, ಎಲ್ಲವೂ ನಿಮಗೆ ಅಷ್ಟೊಂದು ಲಾಭವನ್ನು ಅಥವಾ ಶಾಂತಿ ಸಮಾಧಾನ ತಂದು ಕೊಡೋದಿಲ್ಲ. ಇದರಲ್ಲಿ ನಿಮಗೆ ಆವಾಗವಾಗ ಲಾಸ್ ಆಗ್ಬೋದು, ಆವಾಗವಾಗ ಇದನ್ನು ಕೆಲವೊಮ್ಮೆ ಅದನ್ನು ಬದಲಿಸುವಂಥ ಪ್ರಮೇಯಗಳು ಬರ್ತವೆ. ಅಲ್ಲದೆ ಈ ಬೇರೆ ಬೇರೆ ರೀತಿಯ ಮಾರ್ಕೆಟಿಂಗ್, ಮಾರ್ಕೆಟಿಂಗ್ ಅಂದರೆ ಬೇರೆ ಮಾರಾಟ ಮಾ ತಂತ್ರಗಾರಿಕೆ ಅಂತ ಮಾರ್ಕೆಟಿಂಗ್ ಮಾಡೋದು, ಇದು ನಿಮಗೆ ನಿಮಗೆ ಅಷ್ಟೊಂದು ಆಸಕ್ತಿ ಆಸಕ್ತಿ ಬರೋದಿಲ್ಲ. ಒಂದು ಸ್ಟಾರ್ಟಿಂಗಲ್ಲಿ ಮಾರ್ಕೆಟಿಂಗಲ್ಲಿ ನೀವು ಸಕ್ಸಸ್ ಆಗ್ತೀರಾ, ಆದರೆ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ನಿಮಗೆ ಆಗೋದಿಲ್ಲ, ಅಥವಾ ಅದು ನಿಮಗೆ ಯಾವುದೋ ಕಾರಣಕ್ಕಾಗಿ ಅದನ್ನು ಬಿಡಬೇಕಾಗುತ್ತೆ, ಅಥವಾ ನಿಮ್ಮದೇ ಜಾಬಲ್ಲಿ ಮಾರ್ಕೆಟಿಂಗ್ ಫೀಲ್ಡಲ್ಲಿ ನಿಮ್ಮ ಜಾಬ್ ಹೋಗುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಅಲ್ಲದೆ ಈ ಬೇರೆ ಬೇರೆ ರೀತಿಯ ಹಣ್ಣು, ತರಕಾರಿ ಅಥವಾ ಇದಕ್ಕೆ ಸಂಬಂಧಪಟ್ಟ ಸೊಪ್ಪು, ತರಕಾರಿ ಇವೆಲ್ಲ ವ್ಯಾಪಾರನೂ ಅಷ್ಟೇ ನಿಮಗೆ ತಾತ್ಕಾಲಿಕವಾಗಿ ಅಂದರೆ ಟೆಂಪರರಿಯಾಗಿ ಆಗಿಬರುತ್ತೆ, ಅದು ದೀರ್ಘಾವಧಿಯಲ್ಲಿ ಅಷ್ಟೊಂದು ಆಗಿ ಬರೋದಿಲ್ಲ. ಮಾರ್ಕೆಟಿಂಗು, ಸೇಲ್ಸು, ಹಣ್ಣು, ತರಕಾರಿ ಮುಂತಾದ ರಿಟೇಲ್ ಬಿಸ್ನೆಸ್ ಇವೆಲ್ಲವೂ ನಿಮಗೆ ಶಾರ್ಟ್ ಟರ್ಮ್ಗೆಲ್ಲ ಪರವಾಗಿಲ್ಲ, ಯಾವುದೇ ಉದ್ಯೋಗ ಇಲ್ಲದಿದ್ದಾಗ ಅದನ್ನು ಮಾಡಲಿಕ್ಕೆ. ಆದರೆ ಲಾಂಗ್ ಟರ್ಮಲ್ಲಿ ಇವೆಲ್ಲ ನಿಮಗೆ ಅಷ್ಟೊಂದು ಲಾಭವನ್ನು ಕೊಡೋದಿಲ್ಲ. ಅಥವಾ ನೀವು ಲಾಂಗ್ ಟರ್ಮ್ ಮಾಡಿದರೂ ಇಂತಹ ಕ್ಷೇತ್ರದಲ್ಲಿ ನಿಮಗೆ ಅಷ್ಟೊಂದು ಸಮಾಧಾನ ಶಾಂತಿಗಳು ಇರೋದಿಲ್ಲ, ಅಥವಾ ಹೆಚ್ಚಿನ ಒಂದು ದುಡ್ಡನ್ನು ಉಳಿಸಲಿಕ್ಕೆ ನಿಮಗೆ ಆಗೋದಿಲ್ಲ. ಈ ಬುಧನ ಒಂದು ಪ್ರಭಾವದಿಂದ ಫಿಫ್ಟಿ ಫಿಫ್ಟಿ ರಿಸಲ್ಟ್ ಬರುವಂಥದ್ದು ಈ ಕ್ಷೇತ್ರಗಳು.
ಇನ್ನು ಅದಕ್ಕಿಂತಲೂ ಸ್ವಲ್ಪ ಕಷ್ಟವಾದ ಕ್ಷೇತ್ರಗಳನ್ನು ನೀವು ಮಾಡಬಾರ್ದು. ಇಂಥ ಕ್ಷೇತ್ರದಲ್ಲಿ ನೀವು ಅದನ್ನು ಲಾಸ್ಟ್ ಚಾನ್ಸಾಗಿ ತೆಗೆದುಕೊಳ್ಬೇಕು. ಲಾಸ್ಟ್ ಚಾನ್ಸ್ ಆಗಿದರೆ ಯಾವುದಂದರೆ ನಿಮಗೆ ಶನಿ ನಿಮ್ಮ ರಾಶಿಯಾಧಿಪತಿ ಆಗಿದ್ದಾನೆ, ಆದರೆ ನಿಮಗೆ ಆತನು ವ್ಯಯಕಾರಕನು ಅಂದರೆ ವ್ಯಯ ಅಂದರೆ ನಷ್ಟ ಮಾಡೋನು ಅವನೇ. ಅವನು ಲಾ ಒಂದು ಹಂತದಲ್ಲಿ ನಿಮಗೆ ಲಾಭ ಮಾಡ್ಬೋದು, ಆದರೆ ಅದರಲ್ಲಿ ಲಾಸ್ ಆದರೆ ಪೂರ್ತಿ ನೆಲ ಕಚ್ಚುವಂಥ ಲಾಸನ್ನು ಮಾಡ್ತಾನೆ. ಅಂಥ ಕ್ಷೇತ್ರಗಳು ಯಾವುದು, ಇದನ್ನು ನಾವು ಆಯ್ಕೆ ಮಾಡಲೇಬಾರ್ದು. ಅಥವಾ ಅಂಥ ಕ್ಷೇತ್ರದಲ್ಲಿ ಸ್ವಂತವಾಗಿ ನೀವೇನು ಮಾಡಲಿಕ್ಕೆ ಹೋಗ್ಬೋದು, ಅಂದರೆ ಪಾರ್ಟ್ನರ್ಗಳು ಬೇರೆ ರಾಶಿಯವರನ್ನು ಪಾರ್ಟ್ನರಾಗಿ ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ರಾಶಿಗೆ ಇಂಥ ಕ್ಷೇತ್ರಗಳು ಅಷ್ಟೊಂದು ಆಗಿ ಬರೋದಿಲ್ಲ. ಉದಾಹರಣೆಗೆ ಸ್ಟೀಲು, ಮೆಟಲು ಅಥವಾ ಬೇರೆ ಬೇರೆ ರೀತಿಯ ಆಟೋಮೊಬೈಲ್ ಸ್ಪೇರ್ ಪಾರ್ಟ್ ಇರ್ಬೋದು, ಮೆಕ್ಯಾನಿಕಲ್ ವರ್ಕ್ಶಾಪ್ ಇರ್ಬೋದು, ಗ್ಯಾರೇಜ್ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಈ ಸರ್ವಿಸ್ ಸೆಂಟರ್ಗಳಿರ್ಬೋದು, ಇವೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಯಾವುದೇ ಯಾವುದೇ ರೀತಿಯ ಲೋಹದ ವಸ್ತುಗಳನ್ನು ವ್ಯಾಪಾರ ಮಾಡೋದಾಗಲಿ, ಲೋಹದ ವಸ್ತುಗಳ ಮಾರಾಟ ಮಾಡೋದಾಗಲಿ, ಲೋಹದ ವಸ್ತುಗಳ ಸೇವೆಗಳನ್ನು ಮಾಡೋದಾಗಲಿ, ಇವೆಲ್ಲ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಅದೇ ರೀತಿ ಈ ಬೇರೆ ಬೇರೆ ರೀತಿಯ ದೊಡ್ಡ ಮೊತ್ತದ ಮೆಷಿನರಿಗಳು, ದೊಡ್ಡ ಮೊತ್ತದ ಬೇರೆ ಬೇರೆ ರೀತಿಯ ಮೆಷಿನರಿಗಳ ಒಂದು ಬಾಡಿಗೆ ಕೊಡುವಂಥ ವಿಚಾರ, ಅದರಲ್ಲಿ ಸಹ ನಿಮಗೆ ಕೆಲವೊಮ್ಮೆ ತೊಂದರೆಗಳು ಬರುವಂಥದ್ದು. ಇನ್ನು ಬೇರೆ ರೀತಿಯ ಈ ಮೆಕ್ಯಾನಿಕ್ಕು, ಟೆಕ್ನಿಷಿಯನು, ವರ್ಕ್ಶಾಪ್ ಟೆಕ್ನಿಷಿಯನು ಈ ಥರ ಎಲ್ಲ ಬರುತ್ತೆ. ಅಂಥವನು ಹಾಗೆ ಆ ಕೆಲಸಗಳು ನಿಮಗೆ ಹೆಚ್ಚಿನ ಒಂದು ಟೈಮಲ್ಲಿ ಕಂಟಿನ್ಯೂ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ಎಂಜಿನಿಯರಿಂಗ್ ಕ್ಷೇತ್ರ ನಿಮಗೆ ಆಗಿ ಬರುತ್ತೆ, ಆದರೆ ಈ ಸ್ಟೀಲು, ಮೆಟಲು, ಕಬ್ಬಿಣ ಅಥವಾ ವಾಹನಗಳು, ಯಂತ್ರ ಉಪಕರಣಗಳು, ಸ್ಪೇರ್ ಪಾರ್ಟು ಇತ್ಯಾದಿಗಳು ನಿಮಗೆ ಅದರ ನೇರವಾಗಿ ನೀವೇ ಮಾರಾಟ ಮಾಡಲಿಕ್ಕೆ ಹೋದರೆ, ಅಂದರೆ ಅಲ್ಲಿ ಬೇರೆ ರಾಶಿಯವರು ಪಾರ್ಟ್ನರ್ ಇದ್ದರೆ ಅದು ನಿಮ್ಮ ಜೊತೆಗೆ ಇರುವಂಥ ನಿಮ್ಮ ಮನೆಯ ಮಕ್ಕಳು, ಮಡದಿನೋ ಬೇರೆ ರಾಶಿಯವರು ಇದ್ದು ನಿಮ್ಮ ಕ್ಷೇ ನಿಮ್ಮ ರಾಶಿ ಅಷ್ಟೇ, ನಿಮ್ಮ ಲಗ್ನ ಕುಂಭ ಆಗಿದ್ದರೆ ಆವಾಗ ಇದನ್ನೆಲ್ಲ ಮಾಡ್ಬೋದಾಗಿದೆ. ಆದರೆ ನಿಮಗೆ ಸ್ವಂತವಾಗಿ ನಿಮ್ಮ ಒಂದು ರಿಸ್ಕಲ್ಲಿ ಇಂಥದ್ದು ಎಲ್ಲ ಮಾಡಲಿಕ್ಕೆ ಅಷ್ಟೊಂದು ಉತ್ತಮವಾಗಿ ಬರೋದಿಲ್ಲ. ಹಾಗಾಗಿ ಇಂಥ ಕ್ಷೇತ್ರಗಳಿಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಅಲ್ಲದೆ ನೀವಾಗಿ ಕೆಲವೊಂದು ಇಂಥ ಒಂದು ಇಂಡಸ್ಟ್ರಿಗಳಲ್ಲಿ ಕೆಲಸಕ್ಕೆ ಸೇರಿದ್ರು, ಉದಾಹರಣೆಗೆ ಯಾವುದೋ ಒಂದು ದೊಡ್ಡ ಸ್ಟೀಲ್ ಇಂಡಸ್ಟ್ರಿ, ಯಾವುದೋ ಒಂದು ದೊಡ್ಡ ರೀತಿಯ ಒಂದು ಆಟೋಮೊಬೈಲ್ ಇಂಡಸ್ಟ್ರಿ, ಯಾವುದೇ ಒಂದು ರೀತಿಯ ಒಂದು ಮೆಷಿನರಿಗಳು ಉತ್ಪಾದನೆ ಮಾಡೋ ಇಂಡಸ್ಟ್ರಿ ಅಥವಾ ಸರ್ವಿಸ್ ಸೆಂಟರ್ಗಳಿರ್ಬೋದು, ಅಲ್ಲಿ ನಿಮಗೆ ಜಾಬ್ ಸಿಕ್ಕಿದ್ರು ಆ ಜಾಬಲ್ಲಿ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ಅಥವಾ ಜಾಬನ್ನು ಅರ್ಧದಲ್ಲಿ ಬಿಡುವಂಥದ್ದು ಅಥವಾ ಜಾಬ್ ಅರ್ಧದಲ್ಲೇ ಹೋಗುವಂಥ ಕೆಲಸಗಳು ಆಗುವಂಥ ಸಾಧ್ಯತೆ ಈ ಕ್ಷೇತ್ರದಲ್ಲಿ ಇರುತ್ತೆ ಕುಂಭರಾಶಿಯ ಲಗ್ನದವರಿಗೆ. ಇನ್ನು ಕೊನೆಯ ಕೊಟ್ಟ ಕೊನೆಯ ಆಯ್ಕೆ ಯಾವುದಂದರೆ, ಕೊನೆಯ ಆಯ್ಕೆಯಲ್ಲಿ ನಿಮಗೆ ಚಂದ್ರ ಬರ್ತಾನೆ, ಆತನು ರಿಪು ಸ್ಥಾನದಲ್ಲಿ ಅಥವಾ ಶತ್ರು ಸ್ಥಾನದಲ್ಲಿ ಬರ್ತಾನೆ. ಹಾಗೆ ನಿಮ್ಮ ರಾಶಿಯಿಂದ ನಿಮ್ಮ ಲಗ್ನದಿಂದ ಕುಂಭರಾಶಿಯವರಿಗೆ ಚಂದ್ರನು ಅಂಥ ಸ್ಥಾನದಲ್ಲಿ ಬರೋದ್ರಿಂದ ನೀವು ಚಂದ್ರನಿಗೆ ಸಂಬಂಧಪಟ್ಟ ಕೆಲವು ಕ್ಷೇತ್ರಗಳನ್ನು ಸ್ವಲ್ಪ ಅಷ್ಟೊಂದು ಆಯ್ಕೆ ಮಾಡೋದು ಒಳ್ಳೆಯದಲ್ಲ, ಅಥವಾ ಅದನ್ನು ಮಾಡದೇ ಇರೋದು ಒಳ್ಳೆಯದು. ಯಾವುದಂದರೆ ಈ ವಾಟರ್ ಅಂದರೆ ನೀರಿನ ವ್ಯಾಪಾರ, ನೀರಿಗೆ ಸಂಬಂಧಪಟ್ಟ ವಿಚಾರಗಳು ಅಥವಾ ಜ್ಯೂಸ್ಗಳು ಅಥವಾ ಬೇರೆ ಬೇರೆ ರೀತಿಯ ಹಣ್ಣಿನ ರಸ ಇರ್ಬೋದು, ಬೇರೆ ಬೇರೆ ರೀತಿಯ ಜ್ಯೂಸ್ಗಳನ್ನು ಮಾರಾಟ, ಜ್ಯೂಸ್ಗಳ ಒಂದು ಏಜೆನ್ಸಿಗಳು ತೆಗೆದುಕೊಳ್ಳೋದಾಗಲಿ, ಅದೇ ರೀತಿ ಈ ಒಂದು ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಮಾರಾಟ, ಡೈರಿ ಪ್ರಾಡಕ್ಟ್ಗಳು, ಮಿಲ್ಕ್ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡೋದಾಗಲಿ, ಜೊತೆಗೆ ನೇರವಾಗಿ ನೀವು ಹೈನುಗಾರಿಕೆ ಮಾಡೋದಾಗಲಿ, ನೇರವಾಗಿ ಅಂದರೆ ನಿಮ್ಮ ಜವಾಬ್ದಾರಿಯಲ್ಲೇ ಪೂರ್ತಿಯಾಗಿ ಒಂದು ನೂರಾರು ಹಸುಗಳನ್ನು ತಂದು ಡೈ ದೊಡ್ಡ ಡೈರಿ ಮಾಡೋದು, ಅದು ನಿಮ್ಮ ಒಂದು ರಾಶಿಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಆವಾಗ ಅಲ್ಲಿ ಪಾರ್ಟ್ನರಾಗಿ ಬೇರೆ ರಾಶಿಯವರು ಬೇಕಾಗ್ತದೆ, ಅದನ್ನೆಲ್ಲ ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ಈ ಮಹಿಳೆಯರು ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಕೆಲವೊಂದು ಔಷಧಗಳೆಲ್ಲ ಬರ್ತವೆ, ಔಷಧಗಳು, ಪ್ರಾಡಕ್ಟ್ಗಳು, ಅದರ ಒಂದು ಔಷಧ ಪ್ರಾಡಕ್ಟ್ಗಳು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಇನ್ನು ಕೆಲವೊಂದು ರೀತಿಯ ಈ ಆಧುನಿಕ ಅಲ್ಲದ ಸಾಂಪ್ರದಾಯಿಕ ಔಷಧಿಗಳು ಅಂದರೆ ಆಯುರ್ವೇದಿಕ್ ಮೆಡಿಸಿನ್, ಹರ್ಬಲ್ ಮೆಡಿಸಿನ್ ಇವೆಲ್ಲವು ಇವೆಲ್ಲ ವ್ಯಾಪಾರನೂ ಅಷ್ಟೇ ನಿಮಗೆ ಅಷ್ಟೊಂದು ಅದು ತುಂಬ ಒಂದು ನೈಸಾಗಿ ಆಗಿ ಬರೋದಿಲ್ಲ. ಕೆಲವೊಮ್ಮೆ ಅದರಲ್ಲಿ ಸಮಸ್ಯೆಗಳು, ಕಾಂಟ್ರವರ್ಸಿಗಳು ತಲೆದೋರ್ಬೋದಾಗಿದೆ. ಹಾಗಾಗಿ ಇಂಥ ಕ್ಷೇತ್ರಗಳ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅದನ್ನು ಸ್ವಲ್ಪ ನೀವು ಕೊನೆ ಕೊನೆಗೆ ಆಯ್ಕೆಯಾಗಿ ಮಾಡಿಕೊಳ್ಬೋದಾಗಿದೆ.
ಇಲ್ಲಿವರೆಗೆ ಈ ಕುಂಭರಾಶಿಗೆ ಸಂಬಂಧಪಟ್ಟು ಶಿಕ್ಷಣವನ್ನು, ಉದ್ಯೋಗವನ್ನು, ವೃತ್ತಿಯನ್ನು ಯಾವುದೆಲ್ಲ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಆಯ್ಕೆ ಬರುತ್ತೆ ಅನ್ನೋದರೊಂದು ಸಂಕ್ಷಿಪ್ತವಾದ ವಿವರಣೆ ಕೊಟ್ಟಿದ್ದೇನೆ. ಇಲ್ಲಿ ಕೆಲವು ಕ್ಷೇತ್ರಗಳು, ಎಲ್ಲ ಕ್ಷೇತ್ರಗಳ ಹೆಸರು ಹೆಸರುಗಳಿಗೆ ಬರೋದಿಲ್ಲ. ಯಾಕಂದರೆ ಈಗಿನ ಒಂದು ಯುಗದಲ್ಲಿ ನೂರಾರು ರೀತಿಯ ಬ್ರಾಂಚ್ಗಳು ಇರ್ತವೆ. ಒಂದೊಂದು ಇಂಜಿನಿಯರಿಂಗಲ್ಲಿ ನೂರು ರೀತಿಯ ಬ್ರಾಂಚಿಂಗ್, ಮೆಡಿಕಲಲ್ಲಿ ನೂರಾರು ಬ್ರಾಂಚ್ಗಳು, ಅದೇ ರೀತಿ ಅಕೌಂಟು ಫೈನಾನ್ಸಿಗೆ ಸಂಬಂಧಪಟ್ಟು ನೂರಾರು ಒಂದು ವೇರಿಯೇಷನ್ಗಳು ಬರ್ತಾ ಇರ್ತವೆ, ಹೊಸ ಹೊಸ ಕೋರ್ಸ್ಗಳು ಬರ್ತಾ ಇರ್ತವೆ. ಹಾಗಾಗಿ ಅವೆಲ್ಲನೂ ಸೂಕ್ಷ್ಮವಾಗಿ ವಿವರಣೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಇಲ್ಲಿ ಒಂದು ನಿಮಗೆ ಐಡಿಯಾ ಬರುವಷ್ಟು ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದಾಗಿದೆ. ಅಲ್ಲಿ ವಿಶೇಷವಾಗಿ ನಿಮಗೆ ಆ ಒಂದು ಮಂಗಳನ ಆಯ್ಕೆ, ರಾಹುವಿನ ಆಯ್ಕೆ, ಗುರುವಿನ ಆಯ್ಕೆ ಬಹಳ ಉತ್ತಮ ಕಾರಣ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಪೂರ್ವದ ನಕ್ಷತ್ರದ ಕಾರಣವಾಗಿ ಈಗಿನ ಒಂದು ಹೆಚ್ಚಿನ ಒಂದು ಆಧುನಿಕ ಕೋರ್ಸ್ಗಳು, ಆಧುನಿಕ ವಿದ್ಯೆಗಳು, ವಿಶೇಷವಾಗಿ ಕಂಪ್ಯೂಟರು ಅಥವಾ ಕಂಪ್ಯೂಟರ್ ಸಾಫ್ಟ್ವೇರ್, ಹಾರ್ಡ್ವೇರ್ ಮುಂತಾದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಎಲ್ಲ ಆಯ್ಕೆಗಳು ಕುಂಭರಾಶಿಯವರಿಗೆ ಚೆನ್ನಾಗಿ ಒಲಿದು ಬರ್ತವೆ. ಅಂತಹ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡ್ಬೋದು, ಹೆಚ್ಚಿನ ಉದ್ಯೋಗವನ್ನು ಗಳಿಸ್ಕೊಳ್ಬೋದು. ಅಲ್ಲದೆ ಕಾಂಟ್ರವರ್ಸಿ ಹೇಳುವಂಥ ಕೆಲವು ಕ್ಷೇತ್ರಗಳನ್ನು ಹೇಳಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಬುಧ, ಶನಿ ಮತ್ತು ಚಂದ್ರನಿಗೆ ಸಂಬಂಧಪಟ್ಟ ಕೆಲವು ಕ್ಷೇತ್ರಗಳು ಆ ಕಾಂಟ್ರವರ್ಸಿ ಅಂದರೆ ನಿಮಗೆ ವಿರುದ್ಧವಾಗಿರುತ್ತೆ. ಆ ವಿರುದ್ಧವಾಗಿರೋ ಕ್ಷೇತ್ರಗಳನ್ನು ಆಯ್ಕೆಯನ್ನು ಸ್ವಲ್ಪ ಕಡಿಮೆ ಮಾಡಿ, ಅಥವಾ ನಿಮಗೆ ವಿರುದ್ಧ ಇರುವಂಥ ಕ್ಷೇತ್ರದಲ್ಲಿ ಜಾಬನ್ನು ಕೊನೆಗೆ ಹುಡುಕಿ. ಅಂದರೆ ಜಾಬ್ ಹುಡುಕಲೇಬಾರ್ದು, ಅಂಥ ಕ್ಷೇತ್ರದಲ್ಲಿ ಹೋಗಲೇಬಾರ್ದು. ಉದಾಹರಣೆಗೆ ಬೇರೆ ಎಲ್ಲೂ ಸಿಕ್ಕಿಲ್ಲ, ಆವಾಗ ಸಿಕ್ಕಿದ ಜಾಬನ್ನೇ ಹಿಡ್ಕೊಳ್ಳೋದು ಜಾಣತನ. ಯಾಕಂದರೆ ಈಗಿನ ಒಂದು ಯುಗದಲ್ಲಿ ಯಾವಾಗ ಜಾಬ್ ಮಾರ್ಕೆಟ್ ಬಿದ್ದೋಗುತ್ತೆ, ಯಾವಾಗ ಶೇರ್ ಮಾರ್ಕೆಟ್ ಬಿದ್ದೋಗುತ್ತೆ, ಯಾವಾಗ ರಿಸೆಷನ್ ಬರುತ್ತೆ, ಯಾವಾಗ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ ಅನ್ನೋದು ಒಂದು ಅನಿಶ್ಚಿತವಾದ ಪರಿಸ್ಥಿತಿಯಲ್ಲಿ ಇರ್ತೇವೆ. ಹಾಗಾಗಿ ಅಂಥ ಅನಿಶ್ಚಿತ ಪರಿಸ್ಥಿತಿ ಇರುವಾಗ ಯಾವುದೇ ಒಂದು ಸಿಕ್ಕಿದ ಉದ್ಯೋಗವನ್ನೇ ತೆಗೆದುಕೊಳ್ಳೋದು ಅಥವಾ ಜ ಸೇರಿಕೊಳ್ಳೋದು ಒಳ್ಳೆಯದು. ಅದು ನಿಮಗೆ ಪರಿಣಿತಿ ಇದ್ದರೆ ಅಂಥ ಕ್ಷೇತ್ರವನ್ನು ಕ್ಷೇ ಆಯ್ಕೆ ಮಾಡೋದು ಒಳ್ಳೆಯದು. ಒಂದು ಪಕ್ಷ ನಿಮ್ಮ ಒಂದು ಇಲ್ಲಿ ಹೇಳಿದಂಥ ಆಯ್ಕೆಯ ಕ್ಷೇತ್ರದಲ್ಲಿ ಸಿಕ್ಕಿಲ್ಲ ಅಂದರೆ ಅಂಥ ಸಮಯದಲ್ಲಿ ನಿಮಗೆ ವಿರುದ್ಧವಾಗಿರುವ ಕ್ಷೇತ್ರದಲ್ಲಿ ಇದ್ರೂ ಆಯ್ಕೆ ನೀವು ಸೇರಿಕೊಳ್ಬೋದಾಗಿದೆ. ಆದರೆ ಕ್ರಮೇಣವಾಗಿ ನಿಧಾನವಾಗಿ ಅಲ್ಲಿ ಸ್ವಲ್ಪ ಇಂಪ್ರೂವ್ ಆದಾಗ ಅಥವಾ ಬೇರೆ ಅವಕಾಶಗಳು ನಿಮಗೆ ಹೇಳಿದಂಥ ಉತ್ತಮ ಅವಕಾಶಗಳು ಸಿಕ್ಕಿದಾಗ ಆವಾಗ ಅದನ್ನು ಬದಲಿ ಮಾಡಿಕೊಂಡು ಆಗುವುದನ್ನು ಬದಲಿಸ್ಬೋದಾಗಿದೆ. ಹಾಗಾಗಿ ಯಾರೂ ಇದರಿಂದ ಆತಂಕ ಚಿಂತೆ ಪಡುವಂತಿಲ್ಲ. ಎಲ್ಲ ಉದ್ಯೋಗವು ಶ್ರೇಷ್ಠವೇ, ಎಲ್ಲ ಉದ್ಯೋಗಕ್ಕೂ ತನ್ನದಾದ ಬೆಲೆ ಇದೆ. ಕಾಯಕವೇ ಕೈಲಾಸ ಎಂದು ಆವಾಗಲೇ ಈ ನಮ್ಮ ಶರಣರು ಸಾರಿದ್ದಾರೆ. ಜೊತೆಗೆ ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲಶು ಕದಾಚನ ಎಂದು ಗೀತಾಚಾರ್ಯ ಕೃಷ್ಣ ಭಗವಾನವರು ಹೇಳಿದ್ದಾರೆ. ಹಾಗಾಗಿ ತಾವು ತಾವು ಮಾಡುವಂಥ ವೃತ್ತಿ, ಶಿಕ್ಷಣ, ಉದ್ಯೋಗ, ವೃತ್ತಿ ಯಾವುದಿರಲಿ ಅದರಲ್ಲಿ ಗೌರವದಿಂದ ನೀವು ನಡೆದುಕೊಳ್ಳಿ, ಅದರ ಒಂದು ಪ್ರೀತಿಯನ್ನು ನಡೆದುಕೊಳ್ಳಿ. ತಮಗೆಲ್ಲರಿಗೂ ಕುಂಭರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.